ನಾನು ಅವರಿಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ. ಇವತ್ತು ಯಾಕೆ ಪತ್ರಿಕಾಗೋಷ್ಠಿಯನ್ನು ಕರೆದೆ ಅಂತ ಹೇಳಿದರೆ, ಜನರಿಗೆ ಸ್ವಲ್ಪ ಗೊಂದಲ ಇದೆ. ಎ ಖಾತೆ ಏನು, ಬಿ ಖಾತೆ ಏನು, ಇದನ್ನು ಗೊಂದಲ ಮೂಡಿಸುವಂಥ ಒಂದು ಕೆಲಸವನ್ನು ಕೂಡ ಕೆಲವು ದಲ್ಲಾಳಿಗಳು ಮಾಡ್ತಾ ಇದ್ದಾರೆ. ಈ ಆದೇಶ ಹೊರಟ ಬಳಿಕ ಇವತ್ತು ಬೆಳಿಗ್ಗೆವರೆಗೆ ನಾನಾ ರೀತಿ ಜನರ ಫೋನ್ ಇತ್ತು. ಯಾಕಂದರೆ ಏನು ಸಮಸ್ಯೆ, ಅದು ಆಗ್ತದಾ, ಇದು ಆಗ್ತದಾ, ಅದು ಸರಿಯಾ, ಇದು ಸರಿಯಾ, ನಮಗೆಲ್ಲ ಖಾತೆ ಆಗ್ತದಾ, ಸಕ್ರಮ ಆಗ್ತದಾ, ಈ ರೀತಿಯ ಒಂದು ಜನರ ಒಂದು ಫೋನ್ನ ಮೂಲಕ ಕೇಳಿಕೊಂಡ ಪ್ರಕಾರ ಜನರಿಗೆ ಗೊಂದಲ ಇದೆ. ನಿಜವಾಗಿ ನಗರಸಭೆಯವರು ಇದನ್ನು ಸ್ಪಷ್ಟೀಕರಣ ಕೊಡಬೇಕಿತ್ತು. ಯಾವ ರೀತಿ ಖಾತೆ ಕೊಡೋದು, ಯಾವ ರೀತಿ ಖಾತೆ ಕೊಡಲಿಕ್ಕಿಲ್ಲ, ಯಾರಿಗೆ ಖಾತೆ ಕೊಡಬೇಕು, ಯಾರಿಗೆ ಖಾತೆ ಕೊಡಲಿಕ್ಕಿಲ್ಲ, ಎ ಖಾತೆ ಯಾರಿಗೆ ಕೊಡಬೇಕು ಅಥವಾ ಬಿ ಖಾತೆ ಯಾರಿಗೆ ಕೊಡಬೇಕು ಅಂತೇಳಿ ನಗರಸಭೆಯವರೇ ಪ್ರಕರಣ ಹೊರಡಿಸಬೇಕಿತ್ತು. ಆದರೆ ಇವತ್ತು ಅನಿವಾರ್ಯ ಕಾರಣ ನಾವು ಇದನ್ನು ನಾವು ಜನರಿಗೆ ತಿಳಿಸುವಂಥ ಒಂದು ಕೆಲಸವನ್ನು ತಮ್ಮ ಮೂಲಕ ಮಾಡ್ತಾಯಿದ್ದೇವೆ. ಎರಡು ಸಾವಿರದ ಮೂರರಲ್ಲಿ ಒಂದು ಕಾನೂನು ತಿದ್ದುಪಡಿ ಆಯಿತು. ಅದಕ್ಕಿಂತ ಮೊದಲು ನಗರಸಭೆ ವ್ಯಾಪ್ತಿಯಲ್ಲಿ ಅಥವಾ ನಗರ ಸ್ಥಳೀಯ ಸಂಸ್ಥೆಯಲ್ಲಿ ಆ್ಯನ್ಯುವಲ್ ರೆಂಟ್ ಮೂಲಕ, ಅಂದರೆ ಎ ಆರ್ ವಿ ಮೂಲಕ ತೆರಿಗೆಯನ್ನು ವಸೂಲು ಮಾಡುವಂಥ ಸಿಸ್ಟಮ್ ಇತ್ತು. ಆ ತೆರಿಗೆ ಸಿಸ್ಟಮ್ ಹೇಗೆ ಅಂತೇಳಿದ್ರೆ, ನಾಲ್ಕು ವರ್ಷಕ್ಕೊಮ್ಮೆ ಬರುವುದು, ಅಸೆಸ್ಮೆಂಟ್ ಆಫೀಸರು ಒಂದು ಲಾಡ್ಜಿಂಗಲ್ಲಿ ರೂಮ್ ಮಾಡಿ ಕೂತ್ಕೊಳ್ಳೋದು, ಕೂತು ಯಾರು ಹಣ ಕೊಟ್ಟಿದ್ದ ಅವನಿಗೆ ಕಮ್ಮಿ, ಯಾರು ಕೊಟ್ಟಿಲ್ಲ ಅವನಿಗೆ ಜಾಸ್ತಿ ಟ್ಯಾಕ್ಸ್ ಹಾಕುವಂಥ ಒಂದು ನಿಯಮ ಇತ್ತು ಮೊದಲು. ಆ ಥರದ ಒಂದು ವ್ಯವಸ್ಥೆ ಇತ್ತು. ಅದರಲ್ಲಿ ಬಲ್ನಾಡಿನವನಿಗೆ ಜಾಸ್ತಿ, ಪುತ್ತೂರಿನ ಪೇಟೆಯವನಿಗೆ ಕಮ್ಮಿ. ಹೇಗೆ ದುಡ್ಡು ಕೊಟ್ಟವನಿಗೆ ಕಮ್ಮಿ, ದುಡ್ಡು ಕೊಡದವನಿಗೆ ಜಾಸ್ತಿ ಆಗುವಂಥ ಒಂದು ವ್ಯವಸ್ಥೆ ಇತ್ತು. ಅದಕ್ಕೆ ಅಪೀಲ್ ಹೋಗುವಂಥದ್ದು, ಅದು ವರ್ಷಗಟ್ಟಲೆ ಎ ಸಿ ಕೋರ್ಟಲ್ಲಿ ಅಪೀಲಲ್ಲಿ ಇರುವಂಥದ್ದು, ಇದೆಲ್ಲ ದಿನನಿತ್ಯ ಜನರಿಗೆ ಒಂದು ತೊಂದರೆ ಆಗುವಂಥ ವ್ಯವಸ್ಥೆ ಇತ್ತು. ಎರಡು ಸಾವಿರದ ಮೂರರಲ್ಲಿ ಎಸ್ ಎಂ ಕೃಷ್ಣ ಗೌರ್ಮೆಂಟ್ ಸರ್ಕಾರ ಇದ್ದಾಗ, ನಮ್ಮ ಕಾಂಗ್ರೆಸ್ ಸರ್ಕಾರ ಇದ್ದಾಗ ಸ್ವಯಂ ಘೋಷಿತ ಆಸ್ತಿ ತೆರಿಗೆಯನ್ನು ಜಾರಿಗೆ ತಂದರು. ಸ್ವಯಂ ಘೋಷಿತ ಆಸ್ತಿ ತೆರಿಗೆ ಅಂತ ಹೇಳಿದರೆ ಅವರವರ ಆಸ್ತಿಯನ್ನು ಅವರೇ ಘೋಷಣೆ ಮಾಡುವಂಥದ್ದು, ಅವರವರ ಕಟ್ಟಡದ ವಿಸ್ತೀರ್ಣವನ್ನು ಅವರು ಸ್ವಯಂ ಘೋಷಣೆ ಮಾಡಿ ಅದನ್ನು ಅವರು ಟ್ಯಾಕ್ಸ್ ಕಟ್ಟುವಂಥದ್ದು. ಅದರಲ್ಲಿ ಸಮಾನ ರೀತಿಯಲ್ಲಿ ಎಲ್ರಿಗೂ ಒಂದೇ ಥರ ರೀತಿಯಲ್ಲಿ ಅವರ ಕಟ್ಟಡದ ವಿಸ್ತೀರ್ಣ ಪ್ರಕಾರ ಟ್ಯಾಕ್ಸ್ ಕಟ್ಟುವಂಥ ವ್ಯವಸ್ಥೆಯನ್ನು ಕಲ್ಪಿಸಿದರು. ಆಗ ಒಂದು ಕಾನೂನಲ್ಲಿ ತಿದ್ದುಪಡಿ ಏನು ಮಾಡಿದ್ರು ಅಂತ ಹೇಳಿದರೆ, ಅನಧಿಕೃತ ಕಟ್ಟಡಗಳು ಅದಕ್ಕೆ ತೆರಿಗೆ ಹಾಕಲಿಕ್ಕೆ ಅವಕಾಶ ಇರಲಿಲ್ಲ. ಈಗ ಎಷ್ಟೋ ಜಾಗದಲ್ಲಿ ಅನಧಿಕೃತ ಕಟ್ಟಡ ಇದೆ, ಎಲ್ಲವೂ ಅವರು ಎಲ್ಲ ಸವಲತ್ತನ್ನು ಪಡ್ಕೊಳ್ತಿದ್ದಾರೆ, ಆದರೆ ಅದನ್ನು ತೆರಿಗೆ ವ್ಯಾಪ್ತಿಗೆ ತರಲಿಕ್ಕೆ ಆಗಿರಲಿಲ್ಲ. ಈ ಒಂದು ಎಸ್ ಸಿ ಎಸ್ ಅಂದರೆ ಸೆಲ್ಫ್ ಅಸೆಸ್ಮೆಂಟ್ ಸಿಸ್ಟಮ್, ಸ್ವಯಂ ಘೋಷಿತ ಆಸ್ತಿ ತೆರಿಗೆಯ ಒಂದು ಕಾಯ್ದೆ ಅಡಿಯಲ್ಲಿ ಯಾವುದೆಲ್ಲ ಪ್ರಾಪರ್ಟಿಗಳಿದೆ ಅದಕ್ಕೆಲ್ಲ ಟ್ಯಾಕ್ಸ್ ಹಾಕಬೇಕು ಅಂತೇಳಿ ಒಂದು ಕಾನೂನನ್ನು ತಂದರು. ಅದರಿಂದಾಗಿ ಎ ಆರ್ ವಿ ಟ್ಯಾಕ್ಸ್ ಹೋಯಿತು, ಅದರ ಮಧ್ಯೆ ಏನಾಯಿತು ಅಂತ ಹೇಳಿದರೆ, ಎರಡು ಸಾವಿರದ ಐದು ಆರರಲ್ಲಿ ಎಲ್ಲ ನಂತರ ಇಡೀ ಸರ್ವೆ ಮಾಡಿದರು, ಪ್ರಾಪರ್ಟಿ ಸರ್ವೆ ಮಾಡಿಸಿದರು ನಿರ್ಮಲ ನಗರ ಯೋಜನೆಯಲ್ಲಿ. ಆ ಪ್ರಾಪರ್ಟಿ ಸರ್ವೆಯಲ್ಲಿ ಯಾರ್ದು ಯಾರ್ದೆಲ್ಲ ಕಟ್ಟಡಗಳಿವೆ, ಎಷ್ಟು ವಿಸ್ತೀರ್ಣ ಇದೆ, ಆ ವಿಸ್ತೀರ್ಣವನ್ನು ಇಲ್ಲಿ ಕಂಪ್ಯೂಟರ್ ದಾಖಲೆ ಮಾಡುವಂಥದ್ದು ಒಂದು ಇ ಫಾರ್ಮ್ ಅಂತಿದೆ, ಅದರಲ್ಲಿ ಸಿ ಫಾರ್ಮ್ ಅಂತಿದೆ, ಅದರಲ್ಲಿ ದಾಖಲೆ ಮಾಡಿ ಕಂಪ್ಯೂಟರಲ್ಲಿ ಗಣಕೀಕರಣ ಮಾಡುವಂಥ ಒಂದು ವ್ಯವಸ್ಥೆ ಇತ್ತು. ಅದರಲ್ಲೂ ಕೂಡ ತೊಂದರೆ ಆಗಿದೆ. ಕೆಲವರು ಒಂದು ಸಾವಿರ ಸ್ಕ್ವೇರ್ ಫೀಟ್ನ ಮನೆಯನ್ನು ಎಂಟುನೂರು ಅಂತೇಳಿ ಕೊಡುವುದು ಅಲ್ಲಿ, ಅದರಲ್ಲಿ ಕೂಡ ಲೆಕ್ಕಾಚಾರ ತಪ್ಪು ತಪ್ಪಿಸುವಂಥ ವ್ಯವಸ್ಥೆ ಕೂಡ ಆಗಿತ್ತು. ಆ ಬಳಿಕ ಅದೇ ಥರ ನಡೀತಾ ಇತ್ತು, ಟ್ಯಾಕ್ಸ್ ಅಂತದ್ದು ಎಲ್ಲ ನಡೀತಾ ಇತ್ತು. ಅದು ಅವರವರ ಆಸ್ತಿಯನ್ನು ಅವರೇ ಘೋಷಣೆ ಮಾಡುವಂಥದ್ದು. ಆ ಬಳಿಕ ಸರ್ಕಾರ ಒಂದು ನಿಯಮ ಇತ್ತು, ಏನಂದರೆ ರ್ಯಾಂಡಮ್ ಚೆಕ್ ಮಾಡಬೇಕು, ಪ್ರತಿಯೊಂದು ಕಟ್ಟಡವನ್ನು ಹೋಗಿ ಅದರ ಎಷ್ಟು ಕಟ್ಟಡದ ವಿಸ್ತೀರ್ಣ ಎಷ್ಟಿದೆ ಅಂತ ನೋಡಿ ಆ ಡಿಫ್ರೆಂಟ್ ಟ್ಯಾಕ್ಸನ್ನು ವಸೂಲು ಮಾಡಬೇಕು ಅಂತೇಳಿ ಒಂದು ಕಾನೂನಲ್ಲಿ ಅವಕಾಶ ಇತ್ತು. ಅದು ಯಾವ ಸ್ಥಳೀಯ ಸಂಸ್ಥೆಯವರು ಮಾಡಲಿಲ್ಲ. ಅಲ್ಲಿ ನಮಗೆ ಸಂಕ್ಷಿಪ್ತ ನಿಮಗೆ ಸ್ವಲ್ಪ ವಿವರ ಕೊಡಲಿಕ್ಕೆ, ಈಗ ಮೂಲ ಇದಕ್ಕೆ ಬರಬೇಕೆ ಸ್ವಲ್ಪ ವಿವರ ಗೊತ್ತಾಗಬೇಕು ನಿಮಗೆ. ಈಗ ಒಂದು ಸಾವಿರ ಸ್ಕ್ವೇರ್ ಫೀಟ್ ಅಂತ ಇದೆ ದಾಖಲೆಯಲ್ಲಿ, ಅವೇನು ಮಾಡ್ತಾನೆ, ಎಂಟುನೂರು ಸ್ಕ್ವೇರ್ ಫೀಟನ್ನು ಅಲ್ಲಿ ಘೋಷಣೆ ಮಾಡಿ ಕಟ್ಟಿರ್ತಾನೆ. ಇನ್ನೂರು ಸ್ಕ್ವೇರ್ ಫೀಟಲ್ಲಿ ಕಮ್ಮಿ ಆಗ್ತದೆ. ಮೊದಲೇ ಇನ್ನೂರು ಇದೆ ಅಲ್ಲಿ ಅಸೆಸ್ಮೆಂಟಲ್ಲಿ ಸರ್ವೆ ಮಾಡೋದ್ರಾಗ ಇನ್ನೂರು ಕಮ್ಮಿ ಇದೆ. ಅದನ್ನೆಲ್ಲ ವೆರಿಫೈ ಮಾಡಿ ಉಳಿಕೆದನ್ನು ನೀವು ಅದಕ್ಕೆ ಟ್ಯಾಕ್ಸ್ ಹಾಕಬೇಕು ಅಂತ ದೃಷ್ಟಿಯಲ್ಲಿ ಟೋಟಲಿ ನಗರ ಸ್ಥಳೀಯ ಸಂಸ್ಥೆಯ ಸಂಪನ್ಮೂಲ ಕ್ರೋಢೀಕರಣ ಮಾಡಲಿಕ್ಕೆ ಬೇಕಾಗಿ ಒಂದು ಕಾಯ್ದೆ ತಂದಿದ್ರೆ ಅದು ನಿಜವಾಗಿ ಅನುಕೂಲಕ್ಕೆ ಜನರಿಗೆ ತುಂಬ ಅನುಕೂಲ ಆಯಿತು. ಆ ಕಾನೂನಲ್ಲಿ ಹೇಗಿತ್ತು ಅಂತ ಹೇಳಿದರೆ, ಯಾರು ನಗರಸಭೆ ವ್ಯಾಪ್ತಿಯಲ್ಲಿ ಅಥವಾ ನಗರ ಸಂ ಸ್ಥಳೀಯ ಸಂಸ್ಥೆ ವ್ಯಾಪ್ತಿಯಲ್ಲಿ ವಲಯ ಪ್ರ ವಲಯ ನಿಯಮಾವಳಿ ಪ್ರಕಾರ ಸಕ್ಷಮ ಪ್ರಾಧಿಕಾರ ಕೂಡದಿಂದ ಏನು ಅನುಮೋದಿತ ನಕ್ಷೆಯ ಮೂಲಕ ಇವತ್ತು ಪರವಾನಗಿ ನಗರಸಭೆ ಪಡ್ಕೊಂಡಿದ್ದಾರೆ, ಆ ಪರವಾನಗಿ ನಕ್ಷೆಯಂತೆ ಕಟ್ಟಿದಂಥ ಕಟ್ಟಡಗಳು ಅಧಿಕೃತ. ಒಂದು ವೇಳೆ ಪರವಾನಗಿ ನಕ್ಷೆಯನ್ನು ಉಲ್ಲಂಘಿಸಿ ಕಟ್ಟಿದಂಥ ಕಟ್ಟಡಗಳು ಅನಧಿಕೃತ. ಇನ್ನು ಸ್ವಂತ ಪಟ್ಟ ಜಾಗದಲ್ಲಿ ಪರವಾನಗಿ ಪಡ್ಕೊಳ್ಳೋದನ್ನೇ ಇವತ್ತು ಕಟ್ಟುವಂಥ ಕಟ್ಟಡಗಳನ್ನು ಕಟ್ಟಿದ್ದು ಹಲವಾರು ಕಟ್ಟಡ ಇದೆ, ಅದೆಲ್ಲ ಅನಧಿಕೃತ ಪ್ರಾಪರ್ಟಿಯಲ್ಲಿ ಬರ್ತದೆ. ಅದು ಅದೆಲ್ಲ ಅನಧಿಕೃತ ಪ್ರಾಪರ್ಟಿಯಲ್ಲಿ ಅದು ಬರ್ತದೆ ಬರ್ತದೆ. ಈ ಥರ ಅನಧಿಕೃತ ರಿಜಿಸ್ಟರ್ ಒಂದು ಬೇಕು, ಅಧಿಕೃತ ರಿಜಿಸ್ಟ್ರಿ ಮಾಡಬೇಕು ಅಂತ ಹೇಳಿದರು. ಆದರೆ ನಮ್ಮಲ್ಲಿ ಅಧಿಕೃತ ದಾಖಲೆ ಮಾತ್ರ ಕೆ ಎಮ್ ಎಫ್ ಟ್ವೆಂಟಿ ಫೋರಲ್ಲಿ ದಾಖಲೆ ಆಗ್ತಿತ್ತು, ಅನಧಿಕೃತವರು ರಿಜಿಸ್ಟರ್ ಮಾಡಿರಲಿಲ್ಲ. ಇದು ಕೂಡ ನಗರಸಭೆ ಸ್ಥಳೀಯ ಸಂಸ್ಥೆಗಳೆಲ್ಲ ವೈಫಲ್ಯಗಳು. ಯಾಕಂತ ಹೇಳಿದ್ರೆ ಒಮ್ಮೆ ಅನಧಿಕೃತ ಅಂತೇಳಿ ಕಟ್ಟಿದ ನಂತರ ವರ್ಷ ಪ್ರತಿ ಎರಡು ಪಟ್ಟು ತೆರಿಗೆಯನ್ನು ವಸೂಲಿ ಮಾಡ್ತಾರೆ. ಅವರಿಗೆ ಒಂದು ಪನಿಷ್ಮೆಂಟ್ ಅಂತ ಹೇಳಿದರೆ, ಯಾರು ಅನಧಿಕೃತವಾಗಿ ಕಟ್ಟಿದಾರ ಅವರಿಗೆ ಎರಡು ಪಟ್ಟು ತೆರಿಗೆ ವಸೂಲಿ ಆಗಬೇಕು ಅಂತ ಹೇಳುವಂಥದ್ದು. ಮತ್ತು ಅದು ಸಕ್ರಮ ಆಗುವವರೆಗೆ ಎರಡು ಸಾವಿರದ ಇನ್ನೊಂದು ಕಾಯ್ದೆ ತಂದರು, ಎರಡು ಸಾವಿರದ ಮೂರರ ಹದಿಮೂರರ ಒಳಗೆ ಯಾರೆಲ್ಲ ಅನಧಿಕೃತ ಕಟ್ಟಡಗಳಿವೆ ಅದನ್ನು ಸಕ್ರಮ ಮಾಡುವಂಥ ಒಂದು ಕಾನೂನು ತಂದರು. ನಮ್ಮ ಸರ್ಕಾರ ಹದಿಮೂರರಲ್ಲಿ ಮೊದಲು ನಮ್ಮ ಸರ್ಕಾರ ತಂದರು, ಸಿದ್ದರಾಮಯ್ಯ ಸರ್ಕಾರ ತಂದರು. ಅದಕ್ಕೇನಾಯಿತು, ಹೈಕೋರ್ಟಲ್ಲಿ ಸ್ಟೇ ತಂದರು. ಅದಕ್ಕೆ ಹೋಗಿ ಸುಪ್ರೀಂ ಕೋರ್ಟಲ್ಲಿ ಸ್ಟೇ ಇದೆ.
ಅದರಲ್ಲಿ ಏನು ಹೇಳ್ತಂತ ಕೇಳಿದರೆ, ಹದಿಮೂರನೇ ಇಸವಿಯ ಮೊದಲು ಕಟ್ಟಿದಂಥ ಕಟ್ಟಡಗಳಿಗೆ, ಅನಧಿಕೃತ ಕಟ್ಟಡಗಳು, ಈಗ ಪೂಡದ ಝೆಡ್ ಆರ್ ಇದೆ, ವಲಯ ನಿಯಮಗಳಿದೆ, ಅದರ ಫಿಫ್ಟಿ ಪರ್ಸೆಂಟ್ ಬಿಲೋ ವೈಲೇಷನ್ ಇದ್ದರೆ ಮಾತ್ರ ಸಕ್ರಮ ಆಗೋದು. ಯಾವುದು ಟೋಟಲ್ ವೈಲೇಷನಲ್ಲಿ ಐವತ್ತು ಶೇಕಡಕ್ಕಿಂತ ಕಮ್ಮಿ ಇರುವಂಥ ವೈಲೇಷನ್ ಮಾತ್ರ. ಈಗ ಕಟ್ಟಡದಲ್ಲಿ ವೈಲೇಷನ್ ಅಂತ ಹೇಳಿದರೆ ಅವನಿಗೆ ಎರಡು ಸಾವಿರ ಸ್ಕ್ವೇರ್ ಫೀಟ್ ಕಟ್ಟಲಿಕ್ಕೆ ಅವಕಾಶ ಇದೆ, ಅವ ಎರಡೂವರೆ ಸಾವಿರ ಅಥವಾ ಮೂರು ಸಾವಿರ ಸ್ಕ್ವೇರ್ ಫೀಟನ್ನು ಕಟ್ಟಿದ್ದಾನೆ, ಅವನಿಗೊಂದು ಫಿಫ್ಟಿ ಒಳಗೆ ಬಂದರೆ ಸಕ್ರಮ ಆಗಲಿಕ್ಕೆ ಅವಕಾಶ ಇದೆ. ಆದರೆ ಅವರು ಸೆಟ್ ಬ್ಯಾಕ್ ಮತ್ತು ರಸ್ತೆ ಬಿಡುವಂಥ ಜಾಗವನ್ನೆಲ್ಲ ಬಿಡದೆ ಸಕ್ರಮ ಆಗುವುದಿಲ್ಲ. ಸೆಟ್ ಬ್ಯಾಕಲ್ಲಿ ಯಾವ ಕಾಂಪ್ರಮೈಸ್ ಇಲ್ಲ, ಬಿಡಬೇಕಾದಂಥ ಸೆಟ್ ಬ್ಯಾಕನ್ನು ಬಿಡಬೇಕು, ಎಲ್ಲ ಬಿಡಬೇಕು. ಅದರಲ್ಲಿ ಏನು ಆ ಕಾಯ್ದೆಯಲ್ಲಿ ರಿಲ್ಯಾಕ್ಸೇಷನ್ ಕೊಡಲಿಲ್ಲ. ಆ ಕಾಯ್ದೆ ಎಲ್ಲಿದೆ? ಸುಪ್ರೀಂ ಕೋರ್ಟಲ್ಲಿ ಸ್ಟೇ ಇದ್ದ ಕಾರಣ ಆ ಸಕ್ರಮ ಮಾಡಲಿಕ್ಕೆ ತಡೆ ಆಯಿತು. ಈಗ ನಮ್ಮ ಸರ್ಕಾರ ಇವತ್ತು ಎ ಖಾತೆ ಮತ್ತು ಬಿ ಖಾತೆಯನ್ನು ಅನೌನ್ಸ್ ಮಾಡಿದೆ, ಒಂದು ತಿದ್ದುಪಡಿ ತಂದಿದ್ದಾರೆ. ಎ ಖಾತೆ ಅಂತ ಹೇಳಿದರೆ ಅಧಿಕೃತವಾಗಿ ಇರುವಂಥ ಕಟ್ಟಡಗಳ ಖಾತೆ, ಅಧಿಕೃತ ಇರುವ ಇರುವಂಥ ನಿಮ್ಮ ಜಾಗದ ಖಾತೆ, ಸ್ಥಳದ ಖಾತೆ, ಇದಕ್ಕೆ ಎ ಖಾತೆ ಅಂತ ಹೇಳೋದು. ಅದರಲ್ಲಿ ಎ ಖಾತೆಯಲ್ಲಿ ಕೂಡ ಅನಧಿಕೃತ ಅಧಿಕೃತ ಅಂತಲೇ ಒಂದು ಕಾಲಮ್ ಇದೆ. ಇನ್ನು ಬಿ ಖಾತೆ ಅಂತ ಹೇಳಿದ್ರೆ ಹಿಂದೆ ಅನಧಿಕೃತ ಖಾತೆ ಏನು ಕೊಟ್ಟಿದ್ದಾರೆ ಅದನ್ನು ಬಿ ಖಾತೆ, ಬಿ ರಿಜಿಸ್ಟ್ರಿ ಅಂತ ಹೇಳಿದ್ದಾರೆ, ಬಿ ಖಾತೆ ಅಂತೇಳಿ. ಅದು ಯಾವುದು ಇದಕ್ಕೆಲ್ಲ ಒಳಪಡ್ತದೆ. ಯಾವುದಕ್ಕೆ ಒಳಪಡ್ತದೆ? ಯಾವುದು ನಕ್ಷೆ ಉಲ್ಲಂಘನೆ ಮಾಡಿದ್ದು, ಲೈಸೆನ್ಸ್ ಇಲ್ಲದೆ ಕಟ್ಟಿದ್ದು, ಈ ಥರದ ಕೆಲವು ಸಮಸ್ಯೆಗಳಿರುವಂಥ ಕಟ್ಟಡಕ್ಕೆ ಅದು ಅನಧಿಕೃತ ಖಾತೆ ಕೊಡುವಂಥದ್ದು. ಇದರಲ್ಲಿ ವಿಶೇಷವಾಗಿ ಒಂದು ಅನುಕೂಲ ಮಾಡಿಕೊಟ್ಟದ್ದು ಅಂತ ಹೇಳಿದರೆ, ಹಿಂದಿನ ಕಾಯ್ದೆಯಲ್ಲಿ ಅವ ಅನಧಿಕೃತ ಕಟ್ಟಡಕ್ಕೆ ಎರಡು ಪಟ್ಟು ತೆರಿಗೆಯನ್ನು ಕಟ್ಟಬೇಕು. ಅವನ ಸ್ಕ್ವೇರ್ ಫೀಟಿಗೆ ಎಲ್ಲ ಆಗುವಾಗ ಒಂದು ಸಾವಿರ ಆಗಿದ್ದರೆ ಅವ ಎರಡು ಸಾವಿರ ಕಟ್ಟಬೇಕು, ಎರಡು ಪಟ್ಟು. ಅಂದರೆ ಸಕ್ರಮ ಆಗುವವರೆಗೆ, ಕಾಯ್ದೆಷ್ಟೇ ಇದೆ, ಸಕ್ರಮ ಆಗುವವರೆಗೆ ಎರಡು ಪಟ್ಟು ತೆರಿಗೆಯನ್ನು ಕಟ್ಟಬೇಕು. ಈ ಕಾಯ್ದೆಯಲ್ಲಿ ಒಮ್ಮೆ ಎರಡು ಪಟ್ಟು ತೆರಿಗೆ ಕಟ್ಟಬೇಕು, ಮತ್ತಿನ ವರ್ಷಗಳಲ್ಲಿ ಒಂದೇ ಸಿಂಗಲ್ ತೆರಿಗೆ ಕಟ್ಟಬೇಕು. ಇದೊಂದು ಜನರಿಗೆ ತುಂಬ ಅನುಕೂಲಕರವಾದಂಥ ಒಂದು ಕಾನೂನನ್ನು ತಂದಿದ್ದಾರೆ ನಮ್ಮ ಸರ್ಕಾರ. ಅದಕ್ಕಾಗಿ ನಾನು ಅಭಿನಂದನೆ ಸಲ್ಲಿಸಬೇಕಂತ ಹೇಳುದು. ಇನ್ನೊಂದು, ಹಿಂದಿನ ಅನಧಿಕೃತ ಕಟ್ಟಡವನ್ನು ಸೇಲ್ ಮಾಡಲಿಕ್ಕೆ ಆಗ್ತಿರ್ಲಿಲ್ಲ, ಕಾವೇರಿ ತಂತ್ರಾಂಶಕ್ಕೆ ಲಿಂಕ್ ಆಗಿರಲಿಲ್ಲ. ಈಗ ಏನು ಮಾಡಿದ್ದಾರೆ ಅಂದರೆ ಅದನ್ನು ಸೇಲ್ ಮಾಡಲಿಕ್ಕೆ ಕೂಡ ಅವಕಾಶ ಮಾಡಿ, ಅನಧಿಕೃತೆಯನ್ನು ನೀವು ಮತ್ತೊಬ್ಬರು ಅನಧಿಕೃತ ಖಾತೆಯಾಗಿ ತಗೊಳ್ಬೋದು, ಬಿ ಖಾತೆಯಾಗಿ ತಗೊಳ್ಬೋದು, ಸೇಲ್ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ, ಲೋನು ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಈ ಮೂರು ಕೆಲಸಗಳು ಮುಂದಿನ ಹಿಂದಿನ ಖಾತೆ ಮತ್ತು ಇದು ಖಾತೆ, ಈ ಖಾತೆ ಒಂದೇ, ಆದರೆ ಹೆಸರು ಚೇಂಜ್ ಆಗಿದೆ. ಅನಧಿ ಅಧಿಕೃತವನ್ನು ಎ ಅಂತ ಹೇಳಿದ್ದಾರೆ, ಅನಧಿಕೃತವನ್ನು ಬಿ ಅಂತ ಹೇಳಿದ್ದಾರೆ. ಆದರೆ ಮೂರು ಅವಕಾಶಗಳನ್ನು ಇವತ್ತು ಜನರಿಗೆ ಕೊಟ್ಟಿದ್ದಾರೆ. ಅದು ತುಂಬ ಜನರಿಗೆ ಉಪಯೋಗ ಆಗ್ತದೆ.
ಇನ್ನೊಂದು ಕಟ್ ಕನ್ವರ್ಷನ್ನ ಸಮಸ್ಯೆ ಇದೆ ಪುತ್ತೂರು ನಗರ ವ್ಯಾಪ್ತಿಯಲ್ಲಿ. ಕಟ್ ಕನ್ವರ್ಷನ್ನ ವ್ಯಾಪ್ತಿಯಲ್ಲಿರುವಂಥ ಕಟ್ ಕನ್ವರ್ಷನ್ ಆಗದಂಥ ಜಾಗ, ಅದು ಕಟ್ ಕನ್ವರ್ಷನ್ ನಾನು ಕತೆ ಹೇಳ್ತೇನೆ ಹೇಗೆ ಅಂತೇಳಿ. ಈಗ ಹದಿನಾರರ ಮೊದಲು ಇಲ್ಲಿ ಎಲ್ಲ ಆರ್ ಟಿ ಸಿ ಆಧಾರದಲ್ಲಿ ಖಾತೆಯನ್ನು ಕೊಡ್ತಿದ್ರು. ರೆವಿನ್ಯೂ ಖಾತೆ ಕೊಡುವಂಥ, ನಾವಲ್ಲ, ನಗರಸಭೆ ಅಲ್ಲ. ನಮ್ಮಲ್ಲಿ ಕಟ್ಟಡ ನಂಬರ್ ಮಾತ್ರ ಕೊಡ್ತಿದ್ರು, ಕಟ್ಟಡ ಉಂಟ ನಂಬರ್ ಕೊಡೋದು. ಈ ಆರ್ ಟಿ ಸಿಯಲ್ಲಿ ದಾಖಲಾದ ಭೂ ಪರಿವರ್ತನೆ ಜಾಗ ಕೂಡ ಅಲ್ಲಿ ಭೂಮಿ ಅಲ್ಲಿಯ ಭೂಮಿ ತತ್ರಾಂಶದಲ್ಲಿ ಅದು ದಾಖಲೆ ಆಗ್ತಿತ್ತು. ಆನಂತರ ಏನಾಯಿತು ಅಂದರೆ ಹದಿನಾರರಲ್ಲಿ ಸರ್ಕಾರ ಒಂದು ನಿಯಮ ತಂತು, ಯಾವ ಯಾವುದೇ ಕನ್ವರ್ಟೆಡ್ ಲ್ಯಾಂಡನ್ನು ಆ ಭೂಮಿ ತತ್ರಾಂಶ ತೆಕ್ಕೊಳ್ಳೋದಿಲ್ಲ, ಅದನ್ನು ಸಾಫ್ಟ್ವೇರನ್ನೇ ಚೇಂಜ್ ಮಾಡಿದರು, ಭೂಮಿ ತೆಕ್ಕೊಳ್ಳೋದಿಲ್ಲ, ಕನ್ವರ್ಟೆಡ್ ಲ್ಯಾಂಡೆಲ್ಲ ಲೋಕಲ್ ಬಾಡಿಯವರನ್ನು ಮೇಂಟೈನ್ ಮಾಡಬೇಕು, ಅವರೇ ಖಾತೆ ಕೊಡಬೇಕು ಅಂತ ಹದಿನಾರರಲ್ಲಿ ಆಗ ನಾವು ಆಡಳಿತದಲ್ಲಿದ್ದೆವು. ಅದೇ ಹದಿನಾರರಲ್ಲಿ ಸರ್ಕಾರ ಸಿದ್ದರಾಮಯ್ಯ ಸರ್ಕಾರ ಇದ್ದಾಗಲೇ ಅದು ಜಾರಿ ಆಯಿತು. ಹದಿನಾರರ ನಂತರ ಪುತ್ತೂರು ನಗರಸಭೆಯಲ್ಲಿ, ಪುತ್ತೂರು ನಗರ ಪುತ್ತೂರು ನಗರಸಭೆಯಲ್ಲಿ ಖಾತೆ ಕೊಡುವಂಥ ವಿಚಾರ ಆದಾಗ ದೊಡ್ಡ ಗೊಂದಲ ಆಯಿತು. ನಿಮ್ಗೆ ಗೊತ್ತಿರ್ಬೋದು, ನನ್ನ ಮೇಲೆ ಗೂಬೆ ಕೂರಿಸುವಂಥದ್ದು ರಾಜ್ಯ ವ್ಯಾಪ್ತಿ ಕಾನೂನು. ಆದರೆ ಪುತ್ತೂರಲ್ಲಿ ಹೇಗೆ ಬಿಂಬಿಸಿದ್ರು ಅಂತೇಳಿ ನಮ್ಮ ಪಕ್ಷದವರು ನಮ್ಮ ವಿರೋಧಿಗಳು ಎಲ್ಲರೂ ಸೇರಿಕೊಂಡು ಪುತ್ತೂರಲ್ಲಿ ಮಾತ್ರ ಅಂತೇಳಿ ಬಿಂಬಿಸುವಂಥ ದೊಡ್ಡ ಗೊಂದಲ ಎಲ್ಲ ಮಾಡುವಂಥ ಕಾರ್ಯಕ್ರಮ ಆಯಿತು. ಆದರೆ ಎಲ್ಲ ಕಡೆ ಅದೇ ಕಾನೂನಿತ್ತು. ಆಗ ಖಾತೆ ಕೊಡುವಂಥ ಈ ಖಾತೆ ಕೊಡುವಂಥ ವ್ಯವಸ್ಥೆ ಆಯಿತು. ಅದೆಲ್ಲ ದಾಖಲೆಗಳು ಪಡ್ಕೊಳ್ಬೇಕು, ಈ ಖಾತೆ ಕೊಡಬೇಕು ಅಂತೇಳಿ ಅವತ್ತು ಪ್ರಾರಂಭ ಆಯಿತು. ಸ್ವಲ್ಪ ಗೊಂದಲ ಆಯಿತು. ಆದರೆ ನಾವು ಹೆಚ್ಚಿನ ಸ್ಟಾಫ್ಗಳನ್ನು ಹಾಕಿ ಖಾತೆ ಕೊಡುವಂಥ ಕೆಲಸವನ್ನು ಮಾಡಿದ್ವಿ. ಅಲ್ಲಿ ಖಾತೆಯಲ್ಲಿ ಏನು ಅಂತ ಹೇಳಿದರೆ, ಖಾತೆ ಕೊಡುವಂಥ ಕೆಲಸ, ಖಾತೆ ಮಾಡಿಸುವಂಥ ಕೆಲಸ ನಗರಸಭೆಯದು. ಆದರೆ ಅಲ್ಲಿಗೆ ಬರುವಂಥ ಖಾತೆ ಯಾರು ಗೊತ್ತುಂಟ, ಮಾರಾಟ ಮಾಡುವವರು, ಬ್ಯಾಂಕ್ ಲೋನ್ ತಗೊಳ್ಳುವವರು ಮಾತ್ರ ಬರ್ತಿದ್ರು ಹೊರತು ಬೇರೆ ಯಾರಿಗೂ ಖಾತೆ ವಿಚಾರ ಬೇಡ, ಆ ಥರ ಇತ್ತು. ಅದರಿಂದಾಗಿ ಹದಿನಾರರ ನಂತರ ಈ ಖಾತೆ ಪ್ರಾರಂಭ ಆಯಿತು. ಈ ಅಧಿಕೃತ ಅನಧಿಕೃತ ಅಂತಿತ್ತು. ಆದರೆ ಅನಧಿಕೃತ ಖಾತೆ ಕೊಡುವಾಗ ಸ್ವಲ್ಪ ಗೊಂದಲ ಮಾಡ್ತಿದ್ರು ಯಾರು ನಮ್ಮ ನಗರಸಭೆಯಲ್ಲಿ ಅಧಿಕಾರಿಗಳು. ಅದನ್ನು ಸ್ವಲ್ಪ ಬೇರೆ ಬೇರೆ ರೀತಿಯಲ್ಲಿ ಬ್ರೋಕರ್ಗಳು ಬರುವುದು, ಅದು ಆಪುಜಿ ಅಮಲ್ ಕೊಡೋದನ್ನ ಕಾಸು ಕೊಡೋದು ಅಂತ ಹೇಳುವಂಥದ್ದು, ಅಧಿಕಾರಿಗಳು ಸಾಮೀಲಾಗಿ ತೊಂದರೆ ಕೊಡುವಂಥ ವ್ಯವಸ್ಥೆ ಇತ್ತು. ಆದರೆ ಬಿ ಖಾತೆಯಲ್ಲಿ ಈಗ ಕೊಡಲೇಬೇಕು ಅಂತಾಗಿದೆ, ಕೊಡಲೇಬೇಕು, ಬಿ ಖಾತೆ ಕೊಡಲೇಬೇಕು, ಟೈಮ್ ಕೊಟ್ಟಿದ್ದಾರೆ, ಮತ್ತು ಅಭಿಯಾನ ಮಾಡಬೇಕು, ಎಲ್ಲ ವಾರ್ಡ್ಗಳಲ್ಲಿ ಅಭಿಯಾನ ಮಾಡಿ ಜನರಿಗೆ ಅವೇರ್ನೆಸ್ ಕೊಡಬೇಕು, ನೀವು ಹೋಗಿ ಮಾಡಬೇಕು ಅಂತ ಹೇಳುವಂಥ ಆದೇಶ ಮಾಡಿದ್ದಾರೆ. ಅದರಿಂದಾಗಿ ನಾನು ಜನರಿಗೆ ಹೇಳುವಂಥದ್ದು, ಯಾರೂ ಕೂಡ ಇದನ್ನು ಮಿಸ್ಯೂಸ್ ಮಾಡದಾಗೆ ನೋಡ್ಕೊಳ್ಳಿ. ನಿಮಗೆ ಬಿ ಖಾತೆ ಬೇಕಿದ್ರೆ ನೇರವಾಗಿ ಅರ್ಜಿ ಕೊಟ್ಟು ಬಿ ಖಾತೆ ಪಡ್ಕೊಳ್ಳಿ, ಕೊಡಲೇಬೇಕು. ಅದು ಈಗಾಗಲೇ ಪ್ರಾರಂಭ ಆಗಿದೆ, ವಾತಾವರಣ ಪ್ರಾರಂಭ ಆಗಿದೆ. ಈಗಲೇ ಗೊಂದಲ ಮೂಡಿಸುವಂಥ ಕೆಲಸ ಆಗ್ತಾ ಇದೆ. ಇವತ್ತು ಅದು ಒತ್ತಡ ಹಾಕುವಂಥದ್ದು, ಟೆನ್ಷನ್ ಮಾಡಿಸುವಂಥ ಕೆಲಸ ಆಗ್ತಾ ಇದೆ. ಏನು ಟೆನ್ಷನ್ ಆಗುವಂಥ ಅವಶ್ಯಕತೆ ಇಲ್ಲ. ಬಿ ಖಾತೆ ಇದ್ದರೆ ಅನಧಿ ಅನಧಿಕೃತ ಖಾತೆಯನ್ನೇ ಹೋಗಿ ಪಡ್ಕೊಳ್ಳುವವರೆಗೆ ನೇರವಾಗಿ ಕೊಡ್ಬೋದು, ಸತಾಯಿಸುವ ಹಾಗಿಲ್ಲ. ಈ ಥರದ ಒಂದು ಆದೇಶವನ್ನು ಈಗಿನ ಆದೇಶದಲ್ಲಿ ಮಾಡಿದ್ದಾರೆ.
ಈಗ ಕಟ್ ಕನ್ವರ್ಷನ್ನ ಬಗ್ಗೆ ಅಂತ ಹೇಳಿದರೆ, ಒಂದು ಎಕರೆ ಜಾಗದಲ್ಲಿ ಅಥವಾ ಐವತ್ತು ಸೆನ್ಸ್ ಜಾಗ ಟೋಟಲಿ ಕನ್ವರ್ಷನ್ ಆಗಿದೆ. ಟೋಟಲಿ ಕನ್ವರ್ಷನ್ ಹದಿನಾರರ ಮೊದಲು ಆರ್ ಟಿ ಸಿ ಆಧಾರದಲ್ಲಿ ವ್ಯವಹಾರ ಮಾಡುವಾಗ ಹದಿನಾರರ ನಂತರ ಏನಾಯಿತು, ಇವರು ಮುನ್ಸಿಪಾಲಿಟಿಗೆ ಬಂದು ಖಾತೆ ಮಾಡಿಸುವಾಗ ನಿಮಗೆ ಖಾತೆ ಆಗುವುದಿಲ್ಲ, ಅದು ಕಟ್ ಕನ್ವರ್ಷನ್ ಕಟ್ ಕನ್ವರ್ಷನ್ ಆಗಿದೆ, ಕನ್ವರ್ಷನ್ ಕಟ್ ಮಾಡಿದ್ದಾರೆ, ಆಗೋದಿಲ್ಲ ಅಂತೇಳಿ ಇರುವಂಥ ಸಮಸ್ಯೆ ಈಗಲೂ ಇದೆ. ಅವತ್ತಿನ ಇವತ್ತು ಅದಕ್ಕೆ ಪರಿಹಾರ ಆಗಲಿಲ್ಲ. ಒಂದು ಕಮ್ಮಿಯಲ್ಲಿ ಒಂದು ಎರಡು ಮೂರು ಸಾವಿರ ಜನರು ಇವತ್ತು ಕಟ್ ಕನ್ವರ್ಷನ್ ಸಮಸ್ಯೆಯನ್ನು ಇದ್ದಾರೆ. ಆದರೆ ಇನ್ನೊಂದು ಹಿಂದಿನ ಲೇಔಟ್ಗಳಲ್ಲಿ ಹೇಗೆಂದರೆ, ಒಂದೇ ಸರ್ವೆ ನಂಬರದಲ್ಲಿ ಲೆವೆನಿ ಮಾಡಿ ಬೇರೆ ಬೇರೆಯವರಿಗೆ ರೆವಿನ್ಯೂ ಲ್ಯಾಂಡ್ ರೆವೆನ್ಯೂಯಲ್ಲಿ ಹತ್ತು ಸೆನ್ಸು ಏಳು ಸೆನ್ಸ್ ತೆಕ್ಕೊಂಡು ಇಂಡಿವಿಜುವಲ್ ಅವರು ಕನ್ವರ್ಷನ್ ಮಾಡಿ ಇಲ್ಲಿ ಖಾತೆ ಮಾಡುವಂಥದ್ದು, ಸಿಂಗಲ್ ಲೇಔಟ್ ಮಾಡುವಂಥ ವಿಚಾರ ಆಗ್ತಿತ್ತು. ಅದು ಕಾನೂನು ಬಾಹಿರವಾಗಿ. ಆದರೆ ಇಲ್ಲಿ ಮಾಡ್ತಾಯಿದ್ರು. ಎರಡು ಮೂರು ಪ್ರಕರಣಗಳಲ್ಲಿ ಅದು ಸಮಸ್ಯೆಯಾಗಿ ಇವತ್ತು ಆ ಒಂದೇ ಸರ್ವೆ ನಂಬರಲ್ಲಿರುವಂಥದ್ದು ಸಿಂಗಲ್ ಲೇಔಟ್ ಮಾಡಬಾರ್ದು ಅಂತ ಸರ್ಕಾರ ಸ್ಪಷ್ಟ ಆದೇಶ ಮಾಡಿದ ಕಾರಣ ಅವರಿಗೆ ಯಾರಿಗೂ ಇವತ್ತು ಖಾತೆ ಆಗುವುದಿಲ್ಲ. ಸಿಂಗಲ್ ಲೇಔಟಲ್ಲಿ ಈ ಕಟ್ ಕನ್ವರ್ಷನ್ ಇರುವಂಥವ್ರು ಒಂದು. ಎರಡನೇದು, ಕಟ್ ಕನ್ವರ್ಷನ್ ಅವರಿಗೆ ಖಾತೆ ಆಗ್ತಿರಲಿಲ್ಲ. ಹೀಗಾಗಿ ಸರ್ಕಾರದ ಆದೇಶ ಏನು ಮಾಡಿದೆ ಅಂತಂದರೆ, ಎಲ್ಲೆಲ್ಲೆಲ್ಲ ಕಟ್ ಕನ್ವರ್ಷನ್ ಎಲ್ಲ ಸಮಸ್ಯೆ ಉಂಟು, ಯಾರೆಲ್ಲ ಆ ಈ ರೀತಿ ಸಮಸ್ಯೆಯಲ್ಲಿ ಒಳಗೊಂಡಿದ್ದಾರೆ ಅವರಿಗೆ ಖಾತೆ ಬಿ ಖಾತೆ ಕೊಡಬೇಕು ಅಂತ ಹೇಳುವಂಥ ಆದೇಶವನ್ನು ಮಾಡಿದ್ದಾರೆ. ಆದರೆ ಇಲ್ಲಿ ವಿಶೇಷವಾಗಿ ಒಂದು ಪಾಯಿಂಟ್ ಅಂತ ಜನರಿಗೆ ಗೊತ್ತಿಲ್ಲ, ಕಟ್ ಕನ್ವರ್ಷನ್ ಖಾತೆ ಕೊಡ್ಬೋದು ನಗರಸಭೆಯವರು, ಆದರೆ ಕಟ್ ಕನ್ವರ್ಷನ್ನ ಖಾತೆ ಇಟ್ಕೊಂಡು ಮನೆ ಕಟ್ಟಲಿಕ್ಕೆ ಹೋದಾಗ ಸಿಂಗಲ್ ಲೇಔಟ್ ಆಗುವುದಿಲ್ಲ. ಅದು ಅಲ್ಲೇ ತಿದ್ದುಪಡಿ ಆಗಬೇಕು. ಎಲ್ಲಿ ಯೋಜನಾ ಪ್ರಾಧಿಕಾರದ ನಿಯಮಕ್ಕೆ ಸರ್ಕಾರದ ಕಾನೂನಿಗೆ ತಿದ್ದುಪಡಿ ಮಾಡಬೇಕು, ಅಥವಾ ಅಲ್ಲಿ ಒಂದತ್ರ ಆದೇಶ ಆಗಬೇಕು. ಪ್ಲಾನಿಂಗ್ ಅಥಾರಿಟಿಗೆ ಹೋದಾಗ ಸಿಂಗಲ್ ಲೇಔಟಿಗೆ ಪರ್ಮಿಷನ್ ಕೊಡುವುದಿಲ್ಲ, ಸಿಂಗಲ್ ಲೇಔಟ್ ಆಗುವುದಿಲ್ಲ, ಯಾಕಂದರೆ ಕಟ್ ಕನ್ವರ್ಷನ್ ಅಂತೇಳಿ. ಆದರೆ ಆದ ಕಾರಣ ಇವತ್ತು ಯಾರಾದರೂ ಖಾತೆ ಬಿ ಖಾತೆ ಮಾಡಿಕೊಂಡವರು, ಅವ್ರಿಗೆ ಗೊತ್ತಿದ್ದವರು ಇನ್ನೊಬ್ಬರಿಗೆ ಮಾರಾಟ ಮಾಡಲಿಕ್ಕೆ ಹೋಗ್ತಾರೆ. ಯಾವುದು ಕಟ್ ಕನ್ವರ್ಷನ್ ಸಮಸ್ಯೆಯನ್ನು ಇನ್ನೊಬ್ಬರ ತಲೆಗೆ ಹಾಕಲಿಕ್ಕೆ ಅವರು ಜಾಗೃತರಾಗಬೇಕು. ಯಾಕಂದರೆ ಆ ಕಟ್ ಕನ್ವರ್ಷನ್ ಖಾತೆ ಆಗಿದೆ ಅಂದರೆ ಟ್ರಾನ್ಸ್ ಇವತ್ತು ಮಾರಾಟ ಮಾಡಲಿಕ್ಕೆ ಆಗ್ತದೆ, ಎಲ್ಲವೂ ಆಗ್ತದೆ. ಆದರೆ ಮಾರಾಟ ಮಾರಾಟ ಮಾಡಿ ತಗೊಂಡವನಿಗೆ ಮನೆ ಕಟ್ಟಬೇಕಿದ್ರೆ ಈ ಸಮಸ್ಯೆ ಇದೆ. ಇದು ಗೊಂದಲ ನಿವಾರಣೆ ಮಾಡಲಿಕ್ಕೆ ನಾನು ಇವತ್ತು ಪತ್ರಿಕಾಗೋಷ್ಠಿ ಮಾಡೋದು. ಯಾಕಂದರೆ ಇದು ಸ್ಟಾರ್ಟ್ ಆಗಿದೆ ಇವತ್ತು, ಖಾತೆ ಮಾಡಿಕೊಂಡು ಮಾರುವ, ನಮ್ಮ ತಲೆಯಲ್ಲಿ ಇದ್ದ ತಲೆನೋವನ್ನು ಮತ್ತೊಬ್ಬರಿಗೆ ಹಾಕುವ ಅಂತೇಳಿ. ಹಾಗಾದರೆ ಜನರಿಗೆ ಗೊತ್ತಿರುವುದಿಲ್ಲ, ಅವರಿಗೆ ಅವರಿಗೆ ಗೊತ್ತಿಲ್ಲ, ಮಾಹಿತಿ ಇರುವುದಿಲ್ಲ, ಎಲ್ಲ ಸಕ್ರಮ ಆಗಿದೆ ಅಂತ ತಿಳ್ಕೊಂಡಿದ್ದಾರೆ. ಅದಕ್ಕೆ ಬೇಕಾಗಿ ಅವರಿಗೆ ಒಂದು ಮಾಹಿತಿ ಕೊಡಲಿಕ್ಕೆ ಕೂಡ ನಾನು ಈ ಪತ್ರಿಕಾಗೋಷ್ಠಿಯ ಉದ್ದೇಶ ಕೂಡ. ಖಾತೆ ಕೊಡ್ಬೋದು ಹೊರತು ಕಟ್ ಕನ್ವರ್ಷನ್ಗೆ ಮನೆ ಕಟ್ಟಲಿಕ್ಕೆ ಪರವಾನಗಿ ಕೊಡಲಿಕ್ಕೆ ಆಗುವುದಿಲ್ಲ, ಸಿಂಗಲ್ ಲೇಔಟ್ ಆಗುವುದಿಲ್ಲ. ಇನ್ನೊಂದು ಕಾಯ್ದೆಯಲ್ಲಿ ನಮ್ಮದೊಂದು ಸಣ್ಣ ಆಕ್ಷೇಪ ಇದೆ. ಯಾಕಂದರೆ ಇವತ್ತು ಸುಪ್ರೀಂ ಕೋರ್ಟಲ್ಲಿ ತಡೆಯಾಜ್ಞೆ ಇರುವುದು ಯಾಕಂತ ಹೇಳಿದರೆ, ನೀವೆಲ್ಲವೂ ಕಾನೂನು ಮಾಡ್ತೀರಿ, ಸರ್ಕಾರಗಳು ಅಧಿಕಾರಿಗಳನ್ನು ಅದಕ್ಕೆ ಬೇಕಾದ ಪ್ರಾಧಿಕರಣ ಮಾಡ್ತೀರಿ, ಅಧಿಕಾರಿಗಳ ಸಹಕಾರದಿಂದ, ಪರೋಕ್ಷ ಬೆಂಬಲದಿಂದ ವೈಲೇಷನ್ ಆಗ್ತಾ ಇದೆ, ಅನಧಿಕೃತ ಕಟ್ಟಡಗಳು ನಿರ್ಮಾಣ ಆಗ್ತಿದೆ. ಒಂದು ಕಡೆ ನೀವು ಯೋಜನಾಬದ್ಧವಾಗಿ ನಗರವನ್ನು ನಿರ್ಮಾಣ ಮಾಡಬೇಕು ಅಂತೇಳಿ ಪ್ಲಾನಿಂಗ್ ಅಥಾರಿಟಿಯನ್ನು ನಿರ್ಮಾಣ ಮಾಡ್ತೀರಿ, ಅದಕ್ಕಾದಂಥ ಕಠಿಣವಾದ ಕಾನೂನು ತರ್ತೀರಿ. ಇನ್ನೊಂದು ಅದನ್ನೆಲ್ಲ ವೈಲೇಷನ್ ಮಾಡಿದಂಥವರಿಗೆ ನೀವು ಸಕ್ರಮ ಮಾಡಲಿಕ್ಕೆ ಅವಕಾಶ ಮಾಡಿಕೊಡ್ತೀರಿ. ಓಕೆ, ತೊಂದರೆ ಇಲ್ಲ, ಜನರಿಗೂ ಹೆಲ್ಪ್ ಮಾಡಿ, ಒನ್ ಟೈಮ್ ಹೆಲ್ಪ್ ಮಾಡಿ. ಆದರೆ ಅಧಿಕಾರಿಗಳ ಮೇಲೆ ಯಾಕೆ ಕಾನೂನು ಕ್ರಮ ಕೈಗೊಳ್ಳಿಲ್ಲ? ಬೇಕಾಗಿಬಿಟ್ಟು ಕಟ್ಟಡ ಕಟ್ಟಲಿಕ್ಕೆ ಅವಕಾಶ ಮಾಡಿಕೊಟ್ಟು ರಾಜಾರೋಷವಾಗಿ ಬೇರೆ ಬೇರೆ ದಂಧೆ ಮಾಡಿ ಆರಾಮವಾಗಿರುವಂಥ ಅಧಿಕಾರಿಗಳ ಮೇಲೆ ಕ್ರಮ ಕೈಗೊಳ್ಳಬೇಕು ದೃಷ್ಟಿಯಲ್ಲಿ, ಅದನ್ನು ಈ ಕಾಯ್ದೆಯಲ್ಲಿ ಸೇರಿಸಬೇಕು ದೃಷ್ಟಿಯಲ್ಲಿ ಹದಿಮೂರನ ಕಾಯ್ದೆಗೆ ಇವರು ಹೈಕೋರ್ಟಿಗೆ ಹೋದರು. ಹೈಕೋರ್ಟ್ ಸ್ಟೇ ಇತ್ತು, ಅನಂತರ ಸುಪ್ರೀಂ ಕೋರ್ಟಲ್ಲಿ ಕೂಡ ಇತ್ಯರ್ಥಕ್ಕೆ ಬಾಕಿದೆ. ಇವತ್ತು ಇವತ್ತಿನ ಕಾನೂನಲ್ಲಿ ಏನು ಹೇಳ್ತಂತ ಹೇಳಿದ್ರೆ, ಹದಿಮೂರರ ನಂತರದ್ದು ಎಲ್ಲಿ ಕೂಡ ಸಕ್ರಮ ಅಂತ ಹೇಳಿಲ್ಲ. ಹದಿಮೂರರ ಮೊದಲಿನ ಮಾತ್ರ ಸಕ್ರಮ ಮಾಡಲಿಕ್ಕೆ ಅವಕಾಶ ಇದೆ. ಹದಿಮೂರರ ನಂತರದ ಇಪ್ಪತ್ನಾಲ್ಕರವರೆಗಿನ ಇವತ್ತು ಆದೇಶ ಕೊಟ್ಟಿದ್ದಾರೆ ಎಸ್ ಎಸ್ ಇದು ಬಿ ಖಾತೆಗೆ, ಅನಧಿಕೃತ ಬಿ ಖಾತೆಗೆ. ಆದರೆ ಇದಕ್ಕೆ ಯಾವುದೇ ಸಕ್ರಮಕ್ಕೆ ಒಳಪಡುವುದಿಲ್ಲ. ಒಳಪಡುವುದಿದ್ರೆ ಇದರಲ್ಲಿ ಸೇರಿಸಬೇಕಿತ್ತು. ಅಂದರೆ ಅದು ಸುಪ್ರೀಂ ಕೋರ್ಟ್ ಇದ್ದಾಗ ಇದನ್ನು ಸಪ್ರೇಟ್ ಕಾನೂನು ಮಾಡಬೇಕು ಹೊರತು ಅದು ಕಟೌಟ್ ಡೇಟ್ ಒಂದು ಬೇರೆ, ಈ ಕಟೌಟ್ ಡೇಟ್ ಬೇರೆ. ಇದು ಜನರಿಗೆ ಗೊಂದಲ. ಯಾಕಂದರೆ ಇನ್ನು ಮುಂದೆ ಅನಧಿಕೃತ ಕಟ್ಟಡ ಕಟ್ಟುವವರಿಗೆ ಸ್ವಲ್ಪ ಜಾಗೃತರಾಗಬೇಕು ಅಂತ ಹೇಳುವಂಥದ್ದು. ಯಾಕಂತೇಳಿ ಇನ್ನೊಂದು ಆದೇಶ ಹೊರಡಿಸಿದ್ದಾರೆ. ಎಲ್ಲರಿಗೂ ಖುಷಿಯಾಗಿದೆ, ಇವತ್ತು ಕಟ್ ಕನ್ವರ್ಷನ್ ಆಗಿದೆ, ನಮಗೆಲ್ಲ ಖಾತೆ ಸಿಗ್ತದೆ, ಖಾತೆ ಸಿಗ್ತದೆ ಅಂತ. ಇನ್ನು ಮುಂದಕ್ಕೆ ಯಾರೆಲ್ಲ ಅನಧಿಕೃತ ಕಟ್ಟಡ ಕಟ್ಟುವವರಿದ್ದಾರೆ, ಇವತ್ತು ಏನಾಗಿದೆ, ಇವತ್ತು ಇದೊಂದು ಮೆಸೇಜ್ ಏನು ಹೋಗ್ತದೆ ಅಂತ ಹೇಳಿದ್ರೆ, ಇನ್ನು ಮುಂದಕ್ಕೆ ನಮಗೆ ರಾ ಕಟ್ಟಬಹುದು, ಇನ್ನೊಂದು ಸರ್ಕಾರ ಬಂದು ನಮಗೆ ಮಾಡ್ತದೆ ಅಂತೇಳಿ ಅಧಿಕಾರಿಗಳು ಕೂಡ ಸಹಕಾರ ಮಾಡ್ತಾರೆ. ಅದಕ್ಕಾಗಿ ಇನ್ನೊಂದು ಆದೇಶ ಮೊನ್ನೆ ತಾನೇ ಹೊರಡಿಸಿದೆ. ಯಾವುದು ಮೊನ್ನೆ ಒಂದು ಮೂರು.
ಅಲಿಯವರೇ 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 ಒಂದು ನಿಮಿಷ.
ಹಾಂ
ಎರಡು ಸಾವಿರದ ಹದಿಮೂರರಿಂದ ಇಪ್ಪತ್ನಾಲ್ಕರವರೆಗೆ ನಿಮಗೇನು ಹೇಳಿದ್ರಲ್ಲ,
ಹಾಂ ಹೌದು,
ಬಿ ಖಾತೆ ಕೊಡ್ಬೋದು ಅವರಿಗೆ, ಆದರೆ ಸಕ್ರಮ ಆಗಬಾರ್ದು.
ಬಿ ಖಾತೆ ಕೊಡು, ಸಕ್ರಮ ಆಗುವುದಿಲ್ಲ. ಸಕ್ರಮ ಅಲ್ಲ, ಈ ಬಿ ಖಾತೆ ಸಕ್ರಮನೇ ಅಲ್ಲ.
ಹಾಂ,
ನೋಡಿ,
ಈಗ ಬಿ ಖಾತೆ ತಗೊಂಡ್ರೆ ಅದರಲ್ಲಿ ಮನೆ ಕ- ಮನೆ ಕಟ್ಟಲಿಕ್ಕೆ ಆಗುದಿಲ್ಲ.
ಕಟ್ಟಲಿಕ್ಕೆ ಆಗುದಿಲ್ಲ.
ಮನೆ ಇಲ್ಲ, ಮನೆ ಇದ್ದವರಿಗೆ ಬಿ ಮನೆ ಬಿ ಖಾತೆ ತಗೊಂಡವರಿಗೆ ಅವರು ಅವರದ್ದು ಕನ್ವರ್ಷನ್ ಸರಿಯಾಗಿದ್ದರೆ ಅವರು ಮನೆಯನ್ನು ವಾಪಸ್ ಒಡೆದು ಕೆಡವಿ ಹೊಸ ಮನೆ ಮನೆ ಕಟ್ಟಬೇಕಿದ್ರೆ, ಸಿಂಗಲ್ ಲೇಔಟ್ ಸಮಸ್ಯೆ ಇಲ್ಲ ಇದ್ದರೆ ಅವರು ಸಕ್ ಅವರೇ ಲೈಸೆನ್ಸ್ ತಗೊಂಡು ಕಟ್ಟಬೋದು.
ಹಾ. ಹಾ. ಹಾ.
ಅದು ಸಕ್ರಮ ಕಾಯ್ದೆ ಬರೋದಿಲ್ಲ, ಇಲ್ಲೇ ಸಕ್ರಮ ಆಗ್ತದೆ. ಈಗ ಅಟ್ಲೀಸ್ಟ್ ನನ್ನಲ್ಲಿ ಬಿ ಖಾತೆ ಇದೆ.
ಅಲ್ಲ, ಈಗ
ಓಕೆ.
ನನ್ನಲ್ಲಿ ಬಿ ಖಾತೆ ಇದ್ದು ಯಾಕೆಂದರೆ ನನ್ನಲ್ಲಿ ಕನ್ವರ್ಷನ್ ಐದು ಸೆನ್ಸ್ ಸಿಕ್ಕಿದೆ ಅಂತ ಹೇಳುವ. ನನ್ನ ಐದು ಸೆನ್ಸ್ ಕನ್ಸ್ ಕನ್ವರ್ಷನಲ್ಲಿ ನಾನು ವಿದೌಟ್ ಪರ್ಮಿಷನಲ್ಲಿ ಒಂದು ಮನೆ ಕಟ್ಟಿದ್ದೇನೆ, ಹಲತ್ತು ಮನೆ ಇದೆ ಅಂತ ಹೇಳುವ. ನಾಳೆ ಅದನ್ನು ನಾನು ಮನೆಯನ್ನು ಕೆಡವಿ ಸುರಿಂದ ಸಿಂಗಲ್ ಲೇಔಟ್ ಮಾಡಿ ಹೊಸ ಮನೆ ಕಟ್ಟುವುದಾದರೆ ತೊಂದರೆ ಇಲ್ಲ, ಸಿಗ್ತದೆ, ಸಿಕ್ ಮಾಡ್ಬೋದು ಮಾಡ್ಬೋದು ಮಾಡ್ಬೋದು.
ಅವಕಾಶ ಮಾಡ್ಬೋದು.
ಅದು ಇದು ಮಾರಾಟ ಮಾಡಲಿಕ್ಕೆ ಆಗ್ತದೆ ಅದನ್ನು ಬಿ ಖಾತೆಯನ್ನು.
ಅದು ಮೊದಲು ಇತ್ತು, ಇತ್ತು ಮಾರಾಟ ಮಾಡಲಿಕ್ಕೆ ಆಗ್ತದೆ. ಮಾರಾಟ ಮಾಡಲಿಕ್ಕೆ ಎಲ್ಲರಿಗೆ ಅವಕಾಶ ಇದೆ. ಇದರಲ್ಲಿ
ಈಗ ಲೇಔಟ್ ಲೇಔಟ್ನಲ್ಲಿ ನಿಮ್ಮ ಜಾಗ ಇದ್ರೆ ಆಗ
ಲೇಔಟಲ್ಲಿ ಜಾಗ ಇದ್ದರೆ ಅದೇ ನಿಮಗೆ ಆಗೋದು. ಲೇಔಟಲ್ಲಿ ಇರುವಂಥ ಇಂಥ ಜಾಗಗಳ ಖಾತೆ ಕೊಡಲಿಕ್ಕೆ ಬಿ ಖಾತೆ ಕೊಡಲಿಕ್ಕೆ ಅವಕಾಶ ಕೊಟ್ಟಿದೆ. ಆದರೆ ಆ ಬಿ ಖಾತೆಯಲ್ಲಿ ಮನೆ ಇದ್ದರೆ ತೊಂದರೆ ಇಲ್ಲ. ಆ ಬಿ ಖಾತೆಯಲ್ಲಿ ಖಾಲಿ ಖಾತೆ ಜಾಗ ಜಾಗ ಇದ್ದರೆ ಅವರು ಪುನಃ ಮನೆ ಕಟ್ಟಲಿಕ್ಕೆ ಹೋಗುವಾಗ ಅವರು ಸಿಂಗಲ್ ಲೇಔಟ್ ಕೇಳ್ತದೆ. ಅರ್ಥ ಆಯ್ತಾ?
ಆ ಮನೆ ನಂಬರ್ ಇದ್ದರೆ ತೊಂದರೆ ಇಲ್ಲ.
ಮನೆ ಉಂಟು, ನಿಮ್ಮ ಮನೆ ಉಂಟಲ್ಲ, ಆಲ್ರೆಡಿ ಮನೆ ಉಂಟಲ್ಲ,
ಮನೆ ಇದ್ದರೆ ತೊಂದರೆ ಇಲ್ಲ. ಮನೆ ಇಲ್ಲ.
ಹಾಂ,
ಓಕೆ, ತೊಂದರೆ ಇಲ್ಲ ನಿಮಗೆ. ಅದು ಅಷ್ಟು ಸುಲಭದಲ್ಲಿ ನಿಮ್ಮನ್ನು ಕೆಡವಲಿಕ್ಕೆಲ್ಲ ಬರುವುದಿಲ್ಲ.
ಖಾಲಿ ಜಾಗ ಇದ್ದಾಗ ಮತ್ತೆ ಮನೆ ಕಟ್ಟಲಿಕ್ಕೆ
ಹಾಂ ಸಮ ಹಾಂ ಸ ಗಾಲಿ ಈಗ ಕಟ್ ಕನ್ವರ್ಷನ್ನಲ್ಲಿ ಖಾಲಿ ಜಾಗ ಇದ್ದವರಿಗೆ ಖಾತೆ ಆಗ್ತದೆ.
ಹ್ಮ್
ಅವರು ಅದರಲ್ಲಿ ಮನೆ ಕಟ್ಟಲಿಕ್ಕೆ ಹೋಗುವಾಗ ಸಿಂಗಲ್ ಲೇಔಟ್ ಕೇಳ್ತದೆ.
ಸಮಸ್ಯೆ.
ಯಾಕಂದರೆ ನಾವು ಜನರಿಗೆ ಗೊತ್ತಿಲ್ಲಲ್ಲ, ಇದನ್ನೆಲ್ಲ ಮಿಸ್ಯೂಸ್ ಮಾಡ್ತಾರೆ ಇವತ್ತೆಲ್ಲ. ಅದಕ್ಕೆ ಬೇಕಾಗಿ ಇಲ್ಲಿ ಹೇಳುವಂಥದ್ದು ಸಿಂಗಲ್ ಲೇಔಟ್ ಅದು ಕೂಡ ಆ ಕಾನೂನಿಗೆ ತಿದ್ದುಪಡಿ ಆಗ್ತದೆ, ಇಲ್ಲಿ ಅಲ್ಲಿ ಸರಿ ಆಗ್ತದೆ.
ಹಾಗಾದರೆ ಸಿಂಗಲ್ ಲೇಔಟ್ ಮಾಡಲಿಕ್ಕೆ ಆಗುವುದಿಲ್ಲ ಅಲ್ಲಿ ಸರಿ.
ಟೋಟಲ್ ಕನ್ವರ್ಷನ್.
ಇದು ನಗರಸಭೆ, ಇದು ಟೋಟಲಿ ಟ್ಯಾಕ್ಸ್ ಡಿಕ್ಲರೇಷನ್ಗೆ ಮಾತ್ರ ಅವಕಾಶ ಕೊಟ್ಟಿದೆ. ಯಾಕಂದರೆ ರೆವಿನ್ಯೂ ರಿಕವರಿ ಆಗಬೇಕು, ಅವರೆಲ್ಲ ಎಂಜಾಯ್ ಮಾಡ್ತಾ ಇದ್ದಾರೆ, ಯಾವುದೇ ಒಂದು ನಗರಸಭೆಗೆ ಇನ್ಕಮ್ ಬರ್ತಾ ಇಲ್ಲ, ಮತ್ತು ಅವರಿಗೂ ಏನೋ ಬ್ಯಾಂಕು ಅದಕ್ಕೆಲ್ಲ ಹೆಲ್ಪ್ ಆಗಲಿ ಅಂತ ಮಾಡಿದ್ದಾರೆ. ನೋಡಿ, ಇದರಲ್ಲಿ ಬಿ ಖಾತೆ ಮತ್ತು ಎ ಖಾತೆದು ಎರಡು ನಮ್ಮ ಹತ್ರ ನಾನು ತೋರಿಸ್ತಾ ಇದ್ದೇನೆ. ಬಿ ಖಾತೆ, ಎ ಖಾತೆ ಅಧಿಕೃತ ಅಂತೇಳಿ ಕಾಲಮ್ ಇದೆ, ಇಲ್ಲಿ ಅಧಿಕೃತ ಅಂತ ಇದೆ, ಅಧಿಕೃತ. ಇದು ಮೊದಲು ಇದೇ ಥರ ಖಾತೆ ಫಾರ್ಮ್ಯಾಟ್ ಇದ್ದದ್ದು, ಆದರೆ ಇಲ್ಲಿ ಎ ರಿಜಿಸ್ಟ್ರೇಷನ್ ಅಂತ ಕೊಟ್ಟಿದ್ದಾರೆ. ಯಾಕಂದರೆ ಅಲ್ಲಿ ನಮ್ಮಲ್ಲಿ ರಿಜಿಸ್ಟ್ರೇಷನ್ ಇಟ್ಕೊಳ್ಬೇಕು. ಅಧಿಕೃತ ಖಾತೆಗೆ ಎ ರಿಜಿಸ್ಟರ್ ರಿಜಿಸ್ಟರ್ ಅನಧಿಕೃತ ಖಾತೆಗೆ ಬಿ ರಿಜಿಸ್ಟರ್. ಇಲ್ಲಿ ಏನಾಗಿದೆ, ಬಿ ಖಾತೆಗೆ ಅನಧಿಕೃತ ಅಂತ ಕೊಟ್ಟಿದ್ದಾರೆ. ಈ ಫಾರ್ಮೆಟ್ ಸೇಮು, ಇಲ್ಲಿ ಮಾತ್ರ ಒಂದು ಬಿ ಖಾತೆ ಎ ಖಾತೆ ಅಂತ ಕೊಟ್ಟಿದ್ದಾರೆ.
ಈ ಆಲ್ರೆಡಿ ಖಾತೆ ಆದವರಿಗೆ ಪುನಃ ಅವರಿಗೆ ಏನು ಮಾಡಬೇಕು?
ಬೇಡ ಬೇಡ ಬೇಡ, ಆಲ್ರೆಡಿ ಖಾತೆ ಆದವರಿಗೆ ಬೇಡ, ಇನ್ನು ಖಾತೆ ಆಗುವವರಿಗೆ ಮಾತ್ರ. ಆಲ್ರೆಡಿ ಖಾತೆ ಅವರು ಇಟ್ಕೊಂಡು ಹೋಗ್ತಾ ಇದ್ದಾರೆ ವಾಪಸ್ಸು, ಎಂಕಲ ಖಾತೆ ಒಂಜಿ ಕೊರ್ಲೆ ಮಾರ್ರೆ ಅಂತೇಳಿ, ಎ ಖಾತೆ ಕೊರ್ಲೆ ಅಂತ ಹೇಳಿ. ಅವರಿಗೆ ಖಾತೆ ಖಾತೆ ಇದೆ, ಅವ್ರಿಗೇನು ಸಮಸ್ಯೆ ಇಲ್ಲ.
ಅಲ್ಲ, ಈಗ ಬಿ ಖಾತೆ ಮಾಡಿ ಅದನ್ನು ಅವ ಇನ್ನೊಬ್ಬರಿಗೆ ಮಾರಾಟ ಮಾಡ್ತಾನೆ.
ಹಾಂ, ಬಿ ಖಾತೆ
ಆ ತಕ್ಕೊಂಡವ ಮೋಸ ಹೋಗ್ತಾನಲ್ಲ, ಅವ ಮನೆ ಕಟ್ಟಲಿಕ್ಕೆ ಹೊರಟ್ರೆ.
ಅದಕ್ಕೆ ಬೇಕಾಗಿ ಇವತ್ತು ಹೇಳಿದ್ರು, ಸೆಕೆಂಡ್ನವನಿಗೆ ಮೋಸ ಹೋಗುವವ, ಮೋಸ ಹೋಗುವವರು ಜಾಸ್ತಿ ಇದ್ದಾರೆ, ಮೋಸ ಮಾಡುವವರು ತುಂಬ ಜನ ಇದ್ದಾರೆ.
ಹ್ಮ್.
ಆದರೆ ಮೋಸ ಹೋಗುವವರ ಸಂಖ್ಯೆ ತುಂಬ ಜನ ಇದೆ. ಆದರೆ ಇದನ್ನು ಸ್ಪಷ್ಟವಾಗಿ ನಾವು ಹೇಳುವಂಥದ್ದು ನಮ್ಮ ಕರ್ತವ್ಯ. ಜನರು ಮಿಸ್ಗೈಡ್ ಇದ್ದರೆ, ಒಂದು ವೇಳೆ ನಿಮಗೆ ಬಿ ಖಾತೆ ಇದ್ದರೆ ನೀವು ಅಷ್ಟು ಸುಲಭದಲ್ಲಿ ತೆಕ್ಕೊಳ್ತೀರಾ? ವ್ಯಾಲ್ಯೂಯೇಷನ್ ಕಮ್ಮಿ ಮಾಡಿ ತೆಕ್ಕೊಳ್ಳೋದು, ಐವತ್ತು ಲಕ್ಷದ ನೀವು ಇಪ್ಪತ್ತೈದು ಲಕ್ಷಕ್ಕೆ ಇಸ್ತೀರಿ, ಕೇಳಿಲ್ಲ, ಅದು ಬೇರೆ ವಿಚಾರ ಬೇರೆ. ಆದರೆ ಕಟ್ ಕನ್ವರ್ಷನ್ ಜಾಗದಲ್ಲಿ ಸ್ವಲ್ಪ ಸಮಸ್ಯೆ ಇದೆ. ಇನ್ನೊಂದು ಆರ್ಡ್ರ್ ಆರ್ಡ್ರಲ್ಲಿ ಏನಿದೆ ಅಂತ ಹೇಳಿದರೆ, ನಾನು ಯಾಕೆ ಹದಿಮೂರರ ನಂತರದ್ದು ಸರ್ಕಾರ ಸಕ್ರಮ ಮಾಡೋದಿಲ್ಲ ಅಂತ ಹೇಳೋದಕ್ಕೆ ಕಾರಣ ಅಂತ ಹೇಳಿದ್ರೆ, ಈ ಒಂದು ಮೂರಕ್ಕೆ ಯಾವ ನಿನ್ನೆ ಮೊನ್ನೆ ಮೊನ್ನೆ ಸರ್ಕಾರ ಒಂದು ಆದೇಶ ಮಾಡಿ ಈ ಅನಧಿಕೃತ ಕಟ್ಟಡವನ್ನು ತಡೆಯುವುದು ಹೇಗೆ?
ಮೊನ್ನೆ
ಅನಧಿಕೃತ ಕಟ್ಟಡವನ್ನು ತಡೆಯಬೇಕು ಅಂತಲೇ ಹನ್ನೆರಡರಲ್ಲಿ ಆದೇಶ ಆಗಿದೆ, ಒಂಬತ್ತರಲ್ಲಿ ಆದೇಶ ಉಂಟು, ಯಾರು ಫಾಲೋ ಮಾಡ್ತಾ ಇಲ್ಲ ಮುನ್ಸಿಪಾಲಿಟಿಯವರು. ಆದರೆ ಅದನ್ನು ತಡಿಬೇಕು ಹೇಗೆ ಅಂತೇಳಿ ಕೊಟ್ಟಿದ್ದಾರೆ. ಅದನ್ನು ಯಾವುದು ಫಾಲೋ ಮಾಡಬೇಕಂತ ಹೇಳಿದ್ರೆ ಹಿಂದಿನ ಆ ಹನ್ನೆರಡರಲ್ಲಿ ಮತ್ತು ಒಂಬ ಎರಡು ಸಾವಿರದ ಇಪ್ಪತ್ತರಲ್ಲಿ ಹನ್ನೆರಡರಲ್ಲೆಲ್ಲ ಮೊದಲು ಕೊಟ್ಟ ಸರ್ಕ್ಯುಲರನ್ನೇ ಫಾಲೋ ಮಾಡಬೇಕಂತ ಹೇಳಿ ತುಂಬ ಕಂಡೀಷನ್ ಕೊಟ್ಟಿದ್ದಾರೆ. ಆರನೇ ಕಾಲಮಲ್ಲಿ ಒಂದು ಕೊಟ್ಟಿದ್ದಾರೆ, ನಿಮಗೆ ನಾನು ಕೊಟ್ಟಿಲ್ಲ, ಕೊಡ್ತೇನೆ. ವಸತಿ ಮತ್ತು ವಾಣಿಜ್ಯ ಕಟ್ಟಡವಾಗಿದ್ದರೂ ಸಹ ಯಾವುದೇ ಅನಧಿಕೃತ ಕಟ್ಟಡದಲ್ಲಿ ಯಾವುದೇ ವ್ಯವಹಾರ ವ್ಯಾಪಾರ ನಡೆಸಲು ಅನುಮತಿ ಪರವಾನಗಿ ನೀಡಬಾರದು. ಅರ್ಥ ಏನಾಯಿತು? ಇನ್ನು ಮುಂದೆ ಅನಧಿಕೃತ ಕಟ್ಟಡ ಕಟ್ಟುವವರಿಗೆಲ್ಲ ಈಗ ಇದಕ್ಕೆ ಅನ್ವಯಿಸ್ತದಂತ ಗೊತ್ತಿಲ್ಲ. ಇಲ್ಲಿ ಬಿ ಖಾತೆ ಕೊಟ್ಟ ಕಾರಣ ಅದು ಅನ್ವಯಿಸೋದಿಲ್ಲ ಅಂತ ಹೇಳ್ತೇನೆ ನಾನು. ಆದರೆ ಯಾವುದು ವ್ಯಾಜ್ಯದಲ್ಲಿದೆ, ಲೋಕಾಯುಕ್ತ ಕೇಸಲ್ಲಿದೆ, ಜಿಲ್ಲಾಧಿಕಾರಿ ಕೇಸಲ್ಲಿದೆ, ಅದಕ್ಕೆ ಬಿ ಖಾತೆ ಕೊಡಲಿಕ್ಕೆ ಆಗುದಿಲ್ಲ, ಅದಕ್ಕೆ ಬಿ ಖಾತೆ ಕೊಡಲಿಕ್ಕೆ ಆಗುದಿಲ್ಲ. ಮತ್ತೆ ಬಿ ಖಾತೆ ಕೊಟ್ಟರೆ ಸಕ್ರಮ ಅಲ್ಲ, ಸಕ್ರಮ ಅಲ್ಲ. ಈ ಒಂದು ಕಾನೂನು ಪ್ರಕಾರ ಇನ್ನು ಮುಂದಕ್ಕೆ ಯಾವುದೇ ಅನಧಿಕೃತ ಕಟ್ಟಡ ಕಟ್ಟಿದ್ರೆ ಅದರಲ್ಲಿ ಯಾವುದೇ ವ್ಯವಹಾರ ಮಾಡಲಿಕ್ಕೂ ಆಗುದಿಲ್ಲ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ನಂತರ ಇನ್ನು ಮುಂದಕ್ಕೆ ಕಟ್ಟಿದ್ರೆ ಯಾವುದೇ ಅದರಲ್ಲಿ ಕಮರ್ಷಿಯಲ್ ಕಾಂಪ್ಲೆಕ್ಸ್ಗೆ ಅಥವಾ ಅಂಗಡಿ ಇದ್ರೆ ಅಲ್ಲಿ ವ್ಯವಹಾರ ವ್ಯಾಪಾರ ಲೈಸೆನ್ಸ್ ಕೊಡ್ಲಿಕ್ಕೆ ಆಗುದಿಲ್ಲ, ಯಾವುದೇ ಇದನ್ನು ಕೊಡ್ಲಿಕ್ಕೆ ಆಗುದಿಲ್ಲ. ಅವ್ರು ಬೀಗ ಹಾಕಿ ಇಡಬೇಕಷ್ಟೇ. ಇದು ಜನರಿಗೆ ಗೊತ್ತಿರಬೇಕು ಅಂತ ಹೇಳೋದು. ಯಾಕಂತಿದ್ರೆ
ಎರಡು ಸಾವಿರದ ಹದಿಮೂರರಿಂದ ಇಪ್ಪತ್ನಾಲ್ಕರವರೆಗೆದ್ದು
ಅದು ಅದಕ್ಕೆ ಎಕ್ಸಾಮ್ಷನ್ ಕೊಟ್ಟಿದ್ದಾರೆ, ಅದ್ರ ವ್ಯಾಖ್ಯೆ ಇದ್ರೆ ಇಲ್ಲ. ನಾಳೆ ಕೋರ್ಟಿಗೆ ಹೋದ್ರೆ ಇದು ಬೈಂಡಿಂಗ್ ಆಗುದಿಲ್ಲ.
ಅಲ್ಲ, ಈಗ ಇನ್ನೊಂದು, ಈ ಬಿ ಖಾತೆ ಮಾಡಿದ್ರೆ ಸರ್ಕಾರ ಈಗ ಟೋಟಲ್ ಆಗಿ ಈಗ ನಗರಸಭೆ ಆಗಲಿ ಪಟ್ಟಣ ಪಂಚಾಯತ್ ಅವರು ಏನು ಹೇಳ್ತಾ ಇದ್ದಾರೆ ಅಧಿಕಾರಿಗಳು, ಬಿ ಖಾತೆ ಈಗ ಒಂದು ಆಪ್ಷನ್ ಆಗಿ ಆಗ್ತಾ ಇದೆ, ತಕ್ಷಣ ಅದನ್ನು ಮಾಡಿಸ್ಕೊಳ್ಳಿ, ಮುಂದೆ ಸಂಖ್ಯೆ ಸಿಗ್ತದೆ, ಎಷ್ಟು ಅಂತ ಹೇಳುವಂತ ಒಂದು ಸಂಖ್ಯೆ ಸರ್ಕಾರಕ್ಕೆ ಸಿಗ್ತದೆ.
ಹ್ಮ್ ಹ್ಮ್
ಅದಾದ ಮೇಲೆ ಆ ಅನಧಿಕೃತವನ್ನು ತೆಗೆದುಹಾಕಿ ಅದನ್ನು ಅಧಿಕೃತ ಮಾಡುವಂತ ಸಾಧ್ಯತೆಗಳಿದೆ.
ಎಲ್ಲಿ ಉಂಟು ಎಲ್ಲಿ ಉಂಟು ಕಾನೂನಲ್ಲಿ?
ಕಾನೂನನ್ನು ಅವರಿಗೆ ಸ್ಪಷ್ಟೀಕರಣ ಕೇಳಿದಾಗ ಅಧಿಕಾರಿಗಳು ಸರ್ಕಾರದ ಮುಖ್ಯ ಕಾರ್ಯದರ್ಶಿಯವರಲ್ಲಿ ಸ್ಪಷ್ಟೀಕರಣವನ್ನು ಕೇಳಿದಾಗ ಅವರು ಅದಕ್ಕೆ ಉತ್ತರವಾಗಿ ಆ ರೀತಿ ಹೇಳಿದ್ದಾರೆ.
ಅದೇ ಅದೇ ನೋಡಿ, ಇದು ಅಧಿಕಾರ. ಹ್ಮ್ ಇಲ್ಲ, ಉತ್ತರ ಉಂಟು ಇಲ್ಲಿ, ನಾನು ತೋರಿಸ್ತೇನೆ. ಬೇಕಾ ನಿಮಗೆ ಕಾಪಿ? ಉತ್ತರ ನಾನು ಹೇಳ್ತೇನೆ. ಇದು ಡಿ ಎಂ ಇಂದ ಬಂದಂಥ ಪ್ರಶ್ನೆ ಮತ್ತು ಉತ್ತರ. ಇದು ನಾನು ಬರ್ಕೊಂಡಿದ್ದೇನೆ, ಇಲ್ಲಿ ಮುನ್ಸಿಪಾಲ್ಟಿಯಲ್ಲಿ ಉಂಟಾ ಇಲ್ಲ ನನಗೆ ಗೊತ್ತಿಲ್ಲ. ನಗರ ಸ್ಥಳೀಯ ಸಂಸ್ಥೆ ವ್ಯಾಪ್ತಿಯನ್ನು ಯಾವೆಲ್ಲ ಆಸ್ತಿಗಳು ಆಸ್ತಿ ತೆರಿಗೆ ವ್ಯಾಪ್ತಿಗೆ ಒಳಪಡಿಸಬೇಕು ಒಂದು ಪ್ರಶ್ನೆ. ಅದಕ್ಕೆ ಕರ್ನಾಟಕ ಪುರಸಭೆ ಅಧಿನಿಯಮ ಅರವತ್ನಾಲ್ಕು ತೊಂಬತ್ನಾಲ್ಕು ಮತ್ತು ಕರ್ನಾಟಕ ಪೌರ ನಿಗಮ ಅಧಿನಿಯಮ ಎಪ್ಪತ್ತಾರು ಪ್ರಕರಣ ನೂರ ಹತ್ತರಲ್ಲಿ ವಿನಾಯಿತಿಗೊಳಪಟ್ಟ ಆಸ್ತಿಗಳನ್ನು ಹೊರತುಪಡಿಸಿ ಉಳಿದಂಥ ಆಸ್ತಿಗಳನ್ನು ಆಸ್ತಿ ತೆರಿಗೆ ವ್ಯಾಪ್ತಿಗೆ ಒಳಪಡಿಸಬೇಕು. ಆ ವಿನಾಯಿತಿ ಯಾವುದಾಗಿತ್ತು? ಕಟ್ಟಡ, ಸರ್ಕಾರಿ ಕಟ್ಟಡಕ್ಕೆ, ಸರ್ಕಾರದ ಅಲ್ಲಿ ಸರ್ಕಾರಿ ಕಟ್ಟಡ, A S C office, mini Soudha, ಅದಕ್ಕೆಲ್ಲ ತೆರಿಗೆ ವ್ಯಾಪ್ತಿ ಬರುವುದಿಲ್ಲ, ಲೈಸೆನ್ಸ್.
ಇನ್ನೊಂದು, ಎ ರಿಜಿಸ್ಟರ್ ನಮೂದಿಸಬೇಕಾದ ಆಸ್ತಿಗಳು ಯಾವುವು? ಎ ರಿಜಿಸ್ಟರ್ ದಾಖಲಿಸಬೇಕಾದ ಆಸ್ತಿಗಳನ್ನು ಎ ಈ ಕೆಳಗಿನ ಆಸ್ತಿಗಳನ್ನು ಅಧಿಕೃತ ಪರಿಗಣಿಸಿದ್ದು ಸದರಿ ಆಸ್ತಿಗಳನ್ನು ಎ ರಿಜಿಸ್ಟರ್ನಲ್ಲಿ ನಮೂದಿಸಬೇಕಾಗಿದೆ. ಒಂದು ಗ್ರಾಮ ಠಾಣ, ಅದು ನಮಗೆ ಇಲ್ಲಿ ಬರುವುದಿಲ್ಲ, ಅದು ಘಟ್ಟದಲ್ಲಿ ಬರ್ತದೆ.
ಬೇರೆ ಉತ್ತರ ಕನ್ನಡದಲ್ಲಿ
ಸರ್ಕಾರ ಮತ್ತು ಸರ್ಕಾರ ನಿಗಮ ಮಂಡಳಿ ನೀಡಲಾದ ಹಕ್ಕುಪತ್ರಗಳು, ನಿವೇಶನ ಹಕ್ಕುಪತ್ರಗಳು, ಕಂದಾಯ ಇಲಾಖೆ ನೈನ್ ಫೋರ್ ಸಿ ಸಿ ಅಡಿ ನೀಡಲಾದ ಹಕ್ಕುಪತ್ರಗಳು, ಸಕ್ಷಮ ಪ್ರಾಧಿಕಾರ ಅನುಮೋದನೆಯಾದ ಬಡಾವಣೆಯಲ್ಲಿನ ಸ್ವತ್ತುಗಳು ಮತ್ತು ಅವರ ಪಟ್ಟ ಜಾಗ, ಇದು ಎ ಖಾತೆಯಲ್ಲಿ ಬರ್ತದೆ. ಬಿ ಖಾತೆಯಲ್ಲಿ ಕೇಳಿದರೆ ಬಿ ರಿಜಿಸ್ಟರ್ ನಮೂದಿಸಬೇಕಾದ ಆಸ್ತಿಗಳು ಯಾವುವು? ಕೆಳಕಂಡ ಆಸ್ತಿಗಳನ್ನು ಅಧಿಕೃತ ಆಸ್ತಿಗಳನ್ನು ಪರಿಗಣಿಸಿದ್ದು ಸದರಿ ಆಸ್ತಿಗಳನ್ನು ಬಿ ರಿಜಿಸ್ಟರ್ನಲ್ಲಿ ನಮೂದಿಸಬೇಕಾಗಿರುತ್ತದೆ. ಭೂಮಿ ಪರಿವರ್ತನೆಯಾಗಿ ಸಕ್ಷಮ ಪ್ರಾಧಿಕಾರ ಅನುಮೋದನೆಯಾಗದ ಕೂಡಲೇ ಅನುಮೋದನೆಯಾಗದ ಬಡಾವಣೆಗಳನ್ನ ನಿವೇಶನ ಮತ್ತು ಕಟ್ಟಡಗಳು. ಈಗ ಲೇಔಟ್ ಆಗದೆ ಲೆವೆನಿಯಲ್ಲಿ ಕನ್ವರ್ಟ್ ಇದು ಮಾಡಿ ಭೂಮಿ ಪಡ್ಕೊಂಡು ಅರಬರೆ ಮಾಡಿಕೊಂಡು ಮತ್ತೆ ಕನ್ವರ್ಷನ್ ಮಾಡಿದವರು ಕೂಡಲಿಂದ ಅನುಮೋದನೆ ಆಗದಂಥ ನಿವೇಶನಗಳಿಗೆ ನೀವು ಬಿ ಖಾತೆ ಕೊಡಿ. ಮೊದಲು ಅದೇ ಇದ್ದದ್ದು. ಭೂ ಪರಿವರ್ತನೆ ಆಗದೆ ವಿಭಜನೆ ಮಾಡಿ, ಅದೇ ಅದೇ ವಿಪ ವಿಭಜನೆ ಮಾಡಿ ನಿವೇಶನಗಳಾಗಿ ಮಾರಾಟ ಮಾಡಿ ನಿವೇಶನ ಅಂದರೆ ಲೆವೆನಿ ಇದು, ಅದು ಲೇಔಟ್, ಅನಧಿಕೃತ ಲೇಔಟು, ಇದು ಲೆವೆನಿ ಇದು, ಇದಕ್ಕೆ ಮಾತ್ರ ನಿಮಗೆ ಬಿ ಖಾತೆ ಕೊಡಿ. ಇನ್ನೊಂದು, ಬಿ ರಿಜಿಸ್ಟರ್ ದಾಖಲಿಸಲಾಗುವ ಆಸ್ತಿಗಳಿಗೆ ಮೊದಲ ಬಾರಿಗೆ ಸ್ವತ್ತು ತೆರಿಗೆ ಎರಡರಷ್ಟು ತೆರಿಗೆಯನ್ನು, ನಂತರ ವರ್ಷದ ಸ್ವತ್ತು ತೆರಿಗೆಯನ್ನು ಮಾತ್ರ ವಿಧಿಸುವುದು. ಫಸ್ಟಿಗೆ ಒಂದು ವರ್ಷ ಹಾಂ
ಅದು ಯಾವ ಡೇಟಿಗೆ ಬಂದದ್ದು?
ಡೇಟು ಕಾಣುದಿಲ್ಲ, ಬಿ ಎಂ ಎ
ಅಲ್ಲ, ಅದಾದ ಮೇಲೆ ಕೂಡ ನಗರಸಭೆಯವರು ಇಲ್ಲಿಂದ ಸ್ಪಷ್ಟೀಕರಣ ಕೇಳಿದ್ದಾರೆ, ಇಷ್ಟು ಕ್ವಶನ್ ಅಲ್ಲದೆ ಬೇರೆ ಕೂಡ ಕೇಳಿದ್ದಾರೆ ಅಂತ ಹೇಳಿ ಮೊನ್ನೆ, ಅಲ್ಲ ಮೊನ್ನೆ ಆಕ್ಚುಲಿ ಸಾಮಾನ್ಯ ಸಭೆಯಲ್ಲಿ ಅದನ್ನು ಉಲ್ಲೇಖ ಮಾಡಿದ್ದಾರೆ.
ಅಲ್ಲ ಕೇಳ್ಬೋದು. ಈಗ ಅಧಿಕಾರಿಗಳು ಯಾವ ಥರ ಹೇಳಲೇಬಾರ್ದು, ಅವರು ನಮ್ಮ ಅಧಿಕಾರದ ಕೇಳಿ ಅಂತ ಕಮಿಷನರ್ ಹೇಳಿದಿರ, ಅವರು ಹೇಳುವುದಿಲ್ಲ, ಈಗ ಅವರು ಹೇಳುವುದಿಲ್ಲ.
ಯಾರು?
ಮಧು ಮಧುಸ್ಮಾನ್ ಅವರು ಹೇಳಿ ಹೇಳುವುದಿಲ್ಲ.
ಅದು ಯಾವುದನ್ನು ಹೇಳುದಿಲ್ಲ.
ಮಧು ಉಸ್ಮಾನ್ ಅವರು.
ಹೌದು, ಏನು
ಇಲ್ಲ, ಅವರೇ ಮೊನ್ನೆ ಹೇಳಿದ್ದು, ನಾವು ಈಗ ಒಂದಷ್ಟು ಕ್ವಶನ್ ಅಂಡ್ ಆನ್ಸರ್ ಬಂದಿದೆ, ಅದಾದ ಮೇಲೆ ನಾವು ಪುನಃ ಒಂದಷ್ಟು ಕ್ವಶನ್ ಅನ್ನು ಹಾಕಿದೀವಿ, ಜನರಿಂದ ಬಂದಂತ ಕ್ವಶನ್ಗಳನ್ನ ನಾವು ಹಾಕಿದ್ದೇವೆ.
ಹ್ಞೂ ಹ್ಞೂ
ನೀವು ಮೊನ್ನೆ ಸಾಮಾನ್ಯ ಸಭೆಯಲ್ಲಿ ಇದ್ದವರಲ್ಲಿ ಸ್ಪಷ್ಟವಾಗಿ ಒಂದು ಅದರ ನಂತರ ಏನ್ ಹೇಳಿದಾರೆ ಅಂದ್ರೆ, ನಾವು ಈಗಾಗಲೇ ಬಂದಂತ ಕ್ವಶನ್ ಅಂಡ್ ಆನ್ಸರ್ ಅನ್ನು ನಾವು ನಗರಸಭೆಯ ಯಾರು ಸದಸ್ಯರಿದ್ದಾರೆ ಅವರ ಗ್ರೂಪ್ಗೆ ನಾವು ಹಾಕ್ತೇವೆ ಅಂತ ಹೇಳಿದ್ದಾರೆ ಮೊನ್ನೆ. ಅದು ಹಾಕಿದಾರ ಇಲ್ಲ ನಮ್ಗೆ ಗೊತ್ತಿಲ್ಲ, ನಮ್ಗೆ
ಜನರಲ್ ಸ್ಟೇಟ್ಮೆಂಟ್
ಇಲ್ಲ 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 ಬಂದಿಲ್ಲ ಬಂದಿಲ್ಲ.
ಅಂತ ಹಾಕ್ಲಿಲ್ಲ.
ಇದು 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 ಮಾತ್ರ ಬಂದದ್ದು, ಬೇರೆ ಬರಲಿಲ್ಲ.
ಅಲ್ಲ, ಜನರಲ್ ಸ್ಟೇಟ್ಮೆಂಟ್ General statement
General statement.
ಅಲ್ಲ ಅಲ್ಲ ನಾನು ನಾನು ಅಲ್ಲ, ಸರ್ಕಾರ ಇನ್ನೂ ತೀರ್ಮಾನ ತಗೊಳ್ಳೋದನ್ನ ಈಗ ಹೇಳಲಿಕ್ಕೆ ಆಗುದಿಲ್ಲಲ್ಲ.
But ವಿಟ್ಲದಲ್ಲಿ ಏನ್ ಮಾಡಿದ್ದಾರೆ
ಇವರು ಯಾಕೆ ಯಾರು ಅಧಿಕಾರ ಕೊಟ್ಟಿದ್ದಾರೆ ಇಲ್ಲಿ?
ಮುಂದೆ ಮುಂದೆ ಆಗ್ತದೆ ಎನ್ನುವುದನ್ನು
ಅಲ್ಲ, ಮೇ ಮೇ ಮೇ
ಹದಿಮೂರರಲ್ಲಿ ಅಲ್ಲಲ್ಲ, ನಾನು ನಿಮಗೆ ಇನ್ನೊಂದು ಕ್ಲಾರಿಫೈ ಮಾಡ್ತೇನೆ, ಗೊಂದಲ ನಿವಾರಣೆ. ನಾನು ಇವತ್ತು ಪ್ರೆಸ್ ಮಾಡಲಿಕ್ಕೆ ಬಂದದ್ದು ಅದೇ. ಹದಿಮೂರರಲ್ಲಿ ಒಂದು ಸಕ್ರಮ ಮಾಡಿ ತಂದರು, ತಂದದನ್ನು ಕೋರ್ಟ್ ಸ್ಟೇ ಇದೆ, ಇನ್ನೊಂದು ಸಕ್ರಮಕ್ಕೆ ತರಲಿಕ್ಕೆ ಆಗುದಿಲ್ಲ, ಅದು ಇತ್ಯರ್ಥ ಆಗುವವರೆಗೆ. ಅದು ಇತ್ಯರ್ಥ ಆದ ನಂತರ ಇನ್ನೊಂದು ಅದು ಆ ಸುಪ್ರೀಂ ಕೋರ್ಟಲ್ಲಿ ಏನು ನಿಮಗೆ ರೂಲಿಂಗ್ ಕೊಡ್ತಾರೆ ಅದರ ಆಧಾರದಲ್ಲಿ ಇನ್ನು ಕೊಡ್ಬೋದು ಹೊರತು ಇದು ಸುಪ್ರೀಂ ಕೋರ್ಟ್ನ ಇಲ್ಲಿರುವಂಥದ್ದು ಇತ್ಯರ್ಥ ಆಗದೆ ಇನ್ನೊಂದು ತೀರ್ಮಾನ ತಗೊಳ್ಳಿಕ್ಕೆ ಆಗುದಿಲ್ಲ. ಇನ್ನೊಂದು ತೀರ್ಮಾನ ಎಲ್ಲವನ್ನು ಸರ್ಕಾರ ತಗೊಂಡು ಹೋದರೆ ಮತ್ತೆ ಈ ಪ್ಲಾನಿಂಗ್ ಅಥಾರಿಟಿಯನ್ನು ರದ್ದು ಮಾಡೋದು ಒಳ್ಳೆಯದು. ಜನರು ಎಲ್ಲಿ ಬೇರೆ ಕಟ್ಟಿಕೊಳ್ಳಿ.
ವ್ಯಾಲ್ಯೂ ಇಲ್ಲ.
ಯೋಜನಾಬದ್ಧವಾದ ಸಿಟಿ ಆಗಬೇಕು, ನಗರ ಆಗಬೇಕು. ನನಗೆ ಯೋಜನಾಬದ್ಧವಾದ ನಗರ ಆಗಬೇಕು ಅಂತ ಹೇಳಿದ್ರೆ ಒಂದು ಲೇಔಟಲ್ಲಿ ಹತ್ತು ಫೀಟ್ ಅಡಿ ಅಲ್ಲಿ ರಸ್ತೆ ಇಟ್ಟು ಕೊಡ್ತಾನೆ, ಅವೆಲ್ಲ ಮನೆ ಕಟ್ತಾರೆ, ಮತ್ತು ಅಲ್ಲಿ ಪೊಲೀಸ್ ಇಡಬೇಕು, ಟ್ರಾಫಿಕ್ ಯಾರಾದರೂ.
ನಿಯಮ.
ಯಾಕಂದರೆ ಇವು ನಾವು ಒಂದು ಕಾರ್ ಹೋದ್ರೆ ಒಂದು ಕಾರ್ ಹೋಗುದಿಲ್ಲ, ಮತ್ತೆ ನಿಲ್ಲಿಸ್ಬೇಕಾದ್ರೆ ಅವನ ಮತ್ತೊಂದು ಕಾಂಪೌಂಡ್ನ ಗೇಟ್ ತೆಗೆದು ನಿಲ್ಲಿಸಬೇಕು. ಅರ್ಥ ಆಯ್ತಾ? ಇದು ಇನ್ನೂ ಅಷ್ಟು ಸುಲಭದಲ್ಲಿ ಆಗುದಿಲ್ಲ. ನಾನು ಅದು ಆಫ್ the record, ಇದನ್ನು ಇದು ಮಾಡಬೇಡಿ. ಇವರು ಏನನ್ನು ಹೇಳಲಿಲ್ಲ, ಅಷ್ಟೇ ಹೇಳಿದ್ದು, ಬಿ ಖಾತೆ ಕೊಡಿ, ಇಂತೆಂಥವ್ರು ಕೊಡಿ, ಇದು.